ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾನು ಶರಣ ನಾಗೇಶ್, ಕಾಸ್ಮಿಕ್ ಹೀಲರ್. ಆಶ್ಚರ್ಯ ಆಗ್ಬೋದು, ಇದ್ಯಾತಕ್ಕೆ ಕಾಸ್ಮಿಕ್ ಹೀಲರ್ ಅಂತ ಪರಿಚಯ ಮಾಡ್ಕೋತಾ ಇದ್ದೀರಾ ಅಂತ. ನೋಡಿ, ಆಕಾಶದಲ್ಲಿ ಒಂದು ವಿಮಾನ ಹೋಗ್ತಾ ಇರುತ್ತೆ. ನೀವು ಕೇಳಿದ್ದೀರ, ಇದ್ದಕ್ಕಿದ್ದಾಗೆ ಅದು ಕೆಳಗೆ ಬಿದ್ದು ಹೋಯಿತು. ಯಾತಕ್ಕೆ? ಫ್ಯೂಯಲ್ ಕಡಿಮೆ ಆಗೋಯ್ತು, ಇಂಧನ ಕಡಿಮೆ ಆಗೋಯ್ತು. ಇಂಧನ ಕಡಿಮೆ ಆದರೆ ಯಾತಕ್ಕೆ ಕೆಳಗೆ ಬೀಳಬೇಕು? ಅದು ಅದು ನಡೆಯುವ ಶಕ್ತಿಯೇ ಆ ಇಂಧನ. ಆ ಇಂಧನವೇ ಇಲ್ಲದೆ ಇದ್ಮೇಲೆ ಅಷ್ಟು ಮೇಲ್ಗಡೆ ಹಾರ್ತಿರುವಂತಹ ಒಂದು ವಿಮಾನ ಹೇಗೆ ಮುಂದಕ್ಕೆ ಹೋಗಕ್ಕೆ ಸಾಧ್ಯ? ದಡಾರ್ ಅಂತ ಕೆಳಗೆ ಬಿದ್ದೋಯ್ತು. ಇದೇ ಕೂಡ ನಮ್ಮ ಈ ಒಂದು ದೇಹಕ್ಕೂ ಕೂಡ ಅಪ್ಲೈ ಆಗುತ್ತೆ ಬಂಧುಗಳೇ. ನಮ್ಮ ಈ ದೇಹವನ್ನು ನಡೆಸ್ತಿರುವಂತಹ ಶಕ್ತಿಗೆ ಒಂದು ಇಂಧನ ಬೇಕಲ್ವ? ಆ ಇಂಧನ ನಿಂತೋಯ್ತು ಅಂತಂದರೆ ಇಂಧನದ ಸರಬರಾಜು ಕೊನೆ ಆದ ತಕ್ಷಣವೇ ಈ ದೇಹದ ಎಲ್ಲ ಕಾರ್ಯಗಳು ಕೂಡ ನಿಂತು ಹೋಗ್ಬಿಡುತ್ತೆ. ನಾವು ಹೇಳ್ತೀವಿ ಆರೋಗ್ಯ, ಆಧ್ಯಾತ್ಮ, ಅದು ಇದು ನೂರೆಂಟು ನಾವು ವಿಶ್ಲೇಷಣೆಗಳನ್ನು ಮಾಡ್ತೀವಿ, ಅದಕ್ಕೆ ವಿದ್ವಾನ್ಗಳ ಕೂಡ ಆಗ್ತಾ ಇರ್ತೀವಿ. ಆದರೆ ನೋಡಿ, ಇವಾಗ ಆರೋಗ್ಯ ಸರಿ ಮಾಡ್ಕೊಳ್ಳೋಕೆ ಏನು ಮಾಡ್ತೀವಿ? ಎಕ್ಸಸೈಸ್ ಅಂತೆ, ಮೆಡಿಟೇಷನ್ನು, ಊಟ ತಿಂಡಿ ಎಲ್ಲ ಮಾಡಿ ಕಾಪಾಡ್ತೀವಿ. ಆಯಿತು, ಅದೊಂದು ಕಡೆಗೆ. ಆಮೇಲೆ ಮಾನಸಿಕ ಆರೋಗ್ಯಕ್ಕೆ ಮೆಡಿಟೇಷನ್ನು ಅದು ಇದು ಅಂತ ಏನೇನೋ ಮಾಡ್ತೀವಿ. ಆದರೆ ಇದಕ್ಕೆಲ್ಲ ಮುಖ್ಯವಾಗಿರುವಂಥದ್ದು ಮತ್ತೊಂದೊಂದಿದೆ ಗೊತ್ತಾ? ಉಸಿರಾಟ. ಉಸಿರಾಟನೇ ಇಲ್ಲದೆ ಹೋದರೆ ಇವತ್ತು ತೊಗೊಂಡು ಏನು ಮಾಡ್ತೀರಾ? ಯಾವ ಆರೋಗ್ಯನೂ ಏನೂ ಮಾಡೋಕ್ಕಾಗಲ್ಲ, ಆಧ್ಯಾತ್ಮನೂ ಬೇಕಿಲ್ಲ, ಏನೂ ಬೇಕಾಗಿಲ್ಲ. ಮನುಷ್ಯನಿಗೆ ಮೊದಲು ಬೇಕಾಗಿದ್ದೇ ಉಸಿರು. ಉಸಿರು ಅಂತಂದರೆ ಏನು? ಬರೀ ಆಮ್ಲಜನಕ ಅಥವಾ ನೈಟ್ರೋಜನ್ನು, ಕಾರ್ಬನ್ ಡೈಆಕ್ಸೈಡು ಅಷ್ಟೇ ಅಲ್ಲ, ಅದರ ಒಳಗೆ ಒಂದು ಜೀವಶಕ್ತಿ. ಆ ಒಂದು ಉಸಿರಾಟ ಆಡಿದಾಗ ಮಾತ್ರ ಈ ದೇಹ ಸುಸ್ಥಿತಿಯಲ್ಲಿರುತ್ತೆ. ಉಸಿರಾಟನೇ ಇಲ್ಲದೇ ಇದ್ದಾಗ ನೀವು ಕೇಳಿರ್ಬೋದು, ಒಂದು ನಲವತ್ತು ನಲವತ್ತೈದು ವರ್ಷ ಆಗ ಆಗಿರುವಂತಹ ಒಬ್ಬ ರೋಗಿ ಆಸ್ಪತ್ರೆಯಲ್ಲಿರ್ತಾನೆ. ಎಲ್ಲ ದೊಡ್ಡ ದೊಡ್ಡ ಡಾಕ್ಟ್ರುಗಳು, ಫಾರಿನ್ ಡಾಕ್ಟ್ರುಗಳು ಎಲ್ಲರೂ ಬಂದ್ಬಿಟ್ಟು ಟ್ರೀಟ್ಮೆಂಟ್ ಕೊಡ್ತಾ ಇರ್ತಾರೆ. ಅವ್ರೊಂದು ಮಾತು ಹೇಳ್ತಾರೆ, ನಾವೆಲ್ಲ ಮಾಡ್ತಾಯಿದ್ದೀವಿ, ಮನುಷ್ಯ ಉಸಿರೇ ಆಡ್ತಾ ಇಲ್ಲ. ಅದಕ್ಕೆ ಅಲ್ಟಿಮೇಟ್ ಏನು? ಅವನು I C ಯುಗೆ ಸೇರಿಸ್ಬೇಕು. I C U ಆದಮೇಲೆ ಏನು ಮಾಡಬೇಕು? ವೆಂಟಿಲೇಟರ್ ಹಾಕಬೇಕು. ವೆಂಟಿಲೇಟರೇ ultimate. Venti ventilator is an ultimate. ಯಾಕಂತಂದರೆ ಅದೇ ಜೀವರಕ್ಷಕ, ಅದೇ ಉಸಿರಾಟ. ಅಂದರೆ ಈಗ ನಿಮಗೆ ಅರ್ಥ ಆಗುತ್ತಲ್ವ ಉಸಿರಾಟ ಅಂತಂದರೆ ಎಷ್ಟು ಮುಖ್ಯವಾದ್ದು. ಇವತ್ತು ನಿಮ್ಮ ಆಹಾರದಲ್ಲಿ ಬೋರ್ನ್ವಿಟಾ ಇರ್ಬೋದು ಅಥವಾ ವಿಟಮಿನ್ ಟ್ಯಾಬ್ಲೆಟ್ ಇರ್ಬೋದು, ಮತ್ತೊಂದಿರ್ಬೋದು, ಅದಿಲ್ಲ ಅಂತಂದರೆ ನಮ್ಮ ಆರೋಗ್ಯ ಕೆಟ್ಟೋಗುತ್ತೆ ಅಷ್ಟೇ. ನಮ್ಮ ಒಂದು ಜ್ಞಾನ ಆ ಮಟ್ಟಕ್ಕೆ ಸೀಮಿತವಾಗ್ತಾ ಇದೆ. ಆದರೆ ಗೆಳೆಯರೇ, ಅದಕ್ಕಿಂತ ಹಿಂದೆ ಒಂದು ಇನ್ನೂ ಹತ್ತು ಹೆಜ್ಜೆ ನಾವು ಹಿಂದೆ ಹಿಂದೆ ಹೋಗಬೇಕಾಗಿದೆ. ಈಗ ನಾವು ತಗೊಳ್ಳೋ ಆಹಾರ ಆಗಲಿ, ಅಥವಾ ಬರೀ ಹೈಟೆಕ್ ಫುಡ್ ಆಗಲಿ, ಅಥವಾ ಬರೀ ಸ್ಯಾನಿಟೈಸರ್ ಹಾಕ್ಕೊಂಡಿರೋ ಮನೆ ಆಗಲಿ, ವಸ್ತು ಆಗಲಿ, ಅದಷ್ಟೇ ಮುಖ್ಯ ಅಲ್ಲ. ಅದಕ್ಕೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಕಾದಂತಹ ಈ ದೇಹಕ್ಕೆ ಬೇಕಾದಂತಹ ಇಂಧನ ಅಂದರೆ ಉಸಿರಾಟ.
ಏನು ಉಸಿರಾಟ ಇದು? ಇದು ನಮ್ಮ ಕೈನಲ್ಲಿದೆಯಾ ಅಥವಾ ಅದಾಗೆ ಆಗತ್ತಾ? ನೋಡಿ, ಪ್ರಪಂಚ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂತಂತಂದರೆ ನಾವು ಅಂದ್ಕೊಂಡ್ಬಿಡ್ತೀವಿ ಎಲ್ಲ ನಮ್ಮ ಕೈನಲ್ಲೇ ಇದೆ, ನಾನೊಬ್ಬ ಅಧಿಕಾರಿ ಅಥವಾ ನಾನೊಬ್ಬ ಮೇ ಮೇಲ್ವಿಚಾರಕನ ಎಲ್ಲ ನಡೆಸ್ಕೊಂಡು ಹೋಗ್ತೀವಿ ಅಂತ. ಆದರೆ ಆ ಒಬ್ಬ ಮೇಲೊಬ್ಬ ಒಂದು ಶ ಕಾಸ್ಮಿಕ್ ಶಕ್ತಿ ಇದೆಯಲ್ಲ, ಅದು ಎಷ್ಟು ಚೆನ್ನಾಗಿ ನಡೆಸ್ತಾ ಇದೆ ನಮ್ಮನ್ನು ಅಂತಂದರೆ, ಮಗು ಹುಟ್ಟಿದ ತಕ್ಷಣವೇ ಅಳದೇ ಇದ್ದಾಗ ಅಥವಾ ಶಬ್ದ ಮಾಡದೇ ಇದ್ದಾಗ ಆ ಮಗುವನ್ನು ತಳಕ ಮಳಕ ಉಲ್ಟಾ ಇಡಿಸು, ಬೆನ್ನ ಮೇಲೆ ಪಟ್ಟ ಟ್ಯಾಪ್ ಮಾಡ್ತಾರೆ. ಯಾಕೆ? ಉಸಿರಾಡಲಿ ಅಂತಂದ್ಬಿಟ್ಟು. ಅಲ್ಲಿಂದ ಪ್ರಾರಂಭ ಆಗುತ್ತೆ ನೋಡಿ ಉಸಿರಾಟದ ಮೊದಲ ಮಜಲು. ನಂತರ ಸಾಯುವಾಗ ನೂರು ವರ್ಷ ಆಗಿರುತ್ತೆ, ಎಲ್ಲ ಆಗಿರುತ್ತೆ, ಕೈಕಾಲುಗಳೆಲ್ಲ ಆರೋಗ್ಯವಾಗೇ ಇರುತ್ತೆ, ಆದರೆ ಉಸಿರಾಟ ಕಡಿಮೆ ಆಗ್ತಾ ಇರುತ್ತೆ. ಡಾಕ್ಟ್ರು ಬಂದು ಡಿಕ್ಲೇರ್ ಮಾಡ್ತಾರೆ ಉಸಿರು ನಿಂತೋಯ್ತು ಅಂದರೆ. ನಮ್ಮ ಈಗ ಯೋಚನೆ ಮಾಡಿ, ನಮ್ಮ ಆಹಾರ ಮೆಡಿಟೇಷನ್ನು ಅದು ಮುಖ್ಯನಾ ಅಥವಾ ಉಸಿರಾಟ ಮುಖ್ಯನಾ? ಹುಟ್ಟುವ ಮೊದಲ ಕ್ಷಣದಿಂದ ಇವನು ತಾಯಿಯ ಗರ್ಭದಲ್ಲೇ ಉಸಿರು ನಿಂತೋದ್ರೂ ಕೂಡ ಆ ಭ್ರೂಣ ಸತ್ತೋದಂಗೆ ಲೆಕ್ಕ. ಅಷ್ಟು ಪವಿತ್ರವಾದಂತಹ ಒಂದು ವಸ್ತು ಉಸಿರಾಟ. ಇವತ್ತು ನಾವು ದೊಡ್ಡ ದೊಡ್ಡ ಡಾಕ್ಟ್ರೇಟ್ಗಳೆಲ್ಲ ಮಾಡ್ತಾಯಿದ್ದೀವಿ, ಆದರೆ ಆ್ಯಕ್ಚುಲಿ ಡಾಕ್ಟ್ರೇಟ್ ಮಾಡಬೇಕಾಗಿರೋದು ಈ ಉಸಿರಾಟದ ಬಗ್ಗೆ. ಉಸಿರಾಟದ ಬಗ್ಗೆ ಡಾಕ್ಟ್ರೇಟ್ ಮಾಡಿಬಿಟ್ರೆ ನಮ್ಮ ಜೀವದ ಎಷ್ಟೋ ತೊಂಬತ್ತೊಂಬತ್ತು ಪರ್ಸೆಂಟ್ ಕಾಯಿಲೆಗಳನ್ನು ನಾವು ಗುಣ ಮಾಡ್ಕೊಂಬಿಡ್ಬೋದು. ಹೌದು, ಏನಿದು ಉಸಿರಾಟದ ಬಗ್ಗೆ ಅಷ್ಟೊಂದು ಯಾಕೆ ನಾವು ಏನು ಮಾಡಬೇಕು, ಅದರ ಪಾಡಗದು ಆಗ್ತಾ ಇದೆಯಲ್ಲ ಅಂದರೆ, ಇಲ್ಲ ಗೆಳೆಯರೆ, ಜೈವಿಕವಾಗಿ ಪ್ರತಿಯೊಂದು ಕೂಡ ನೇಚರು ಒಂದು ಲಿಮಿ ಒಂದು ಲೆವೆಲ್ ಮಾಡಿದೆ. ಅದರ ಪ್ರಕಾರ ಎಲ್ಲ ಚೆನ್ನಾಗಿ ನಡೀತಾ ಇದ್ದಾಗ ಎಲ್ಲ ಚೆನ್ನಾಗಿರುತ್ತೆ. ನಾವು ಹೇಳ್ತಾ ಇದ್ದೆ ಯಾವುದೋ ಒಂದು ಎಪಿಸೋಡಲ್ಲಿ, ಈಗ ಬೇಗ ಬೇಗ ನಾವು ಉಸಿರಾಡಿದಾಗ ಏನಾಗುತ್ತೆ, ಆಯುಸ್ಸು ಕಡಿಮೆ ಆಗುತ್ತೆ. ಉದಾಹರಣೆ ನಾಯಿ, ಆ ಥರ ನಿಧಾನಕ್ಕೆ ಉಸಿರಾಡ್ತಿರುವಂತಹ ಪ್ರಾಣಿಗಳಲ್ಲಿ ಆಮೆ, ಅದಕ್ಕೆ ಆಯುಸ್ಸು ಜಾಸ್ತಿ. ಹೀಗೆ ಅಂದರೆ ಎಲ್ಲೋ ಒಂದು ಕಡೆ ಉಸಿರಾಟದಲ್ಲಿ ಒಂದು ಬ್ಯಾಲೆನ್ಸಿಂಗ್ ಸಮತಲ ಇಲ್ಲದೆ ಇದ್ದಾಗ ನಮ್ಮ ಆರೋಗ್ಯದಲ್ಲಿ ಏರುಪೇರಾಗತ್ತೆ ಅನ್ನೋ ಒಂದು ಸೂಕ್ಷ್ಮ ನಾವು ಕಂಡುಕೋಬೇಕು. ಹಾಗಾದರೆ ಸರಿಯಾಗಿರೋ ಉಸಿರಾಟ ಏನು? ದೇವ್ರೇನು ಮಾಡಿದಾನೆ, ನಾವು ಮನುಷ್ಯರನ್ನೇ ತಗೊಳ್ಳೋಣ, ಪ್ರಾಣಿಗಳನ್ನು ಆಮೇಲೆ ಯೋಚನೆ ಮಾಡೋಣ. ನಮ್ಮ ದೇಹದಲ್ಲಿ ಹೊಟ್ಟೆಯಲ್ಲಿ ಗಾಳಿ ಬರುತ್ತೆ, ಹೊಟ್ಟೆ ನಾಭಿಯಿಂದ ನಾವು ಉಸಿರಾಡಬೇಕು. ಆ ಉ ಮ ಅಂತ ಹೇಳ್ತೀವಿ. ಓಮ್ ಅಂತ ಹೇಳ್ಬೇಕಾದ್ರೆ ನಾವು ಯೋಗದಲ್ಲಿ ಹೇಳ್ಕೊಡ್ತಾರೆ, ಇಲ್ಲಿಂದ ಓ ಮತ್ತು ಉ ಮತ್ತು ಮ ಗಂಟ್ಲಿಂದ ಮೂರು ಲೆವೆಲ್ ಉಸಿರಾಡಬೇಕು, ಹಾಗೆ ಹೇಗೆ ಅಂತ ಗೊತ್ತಿರೋರೆಲ್ಲ ಹೇಳ್ತಾ ಇರ್ತಾರೆ. ನಮಗೇನು ಗೊತ್ತಿಲ್ಲಪ್ಪ, ನಾವು ಸಿಂಪಲ್ಲಾಗಿ ಉಸಿರಾಟದ ಬಗ್ಗೆ ತಿಳ್ಕೊಬೇಕು. ಅಂದರೆ ನಾಭಿಯಿಂದ ಮೂಗಿನ ತುದಿಯವರೆಗೆ ಕಂಪ್ಲೀಟ್ ಆ ಶ್ವಾಸನಾಳ ಇದೆಯಲ್ಲ, ಅದರಲ್ಲಿ ಸರಿಯಾಗಿ ಉಸಿರಾಡಿದಾಗ ಮಾತ್ರ ನಮ್ಮ ದೇಹದ ಎಲ್ಲ ಜೀವಕೋಶಗಳು ಆ್ಯಕ್ಟಿವೇಟ್ ಆಗಿ ಎಲ್ಲ ರಕ್ತ ಸಂಚಾರಗಳು ಸರಿಯಾಗಿ ಜೀವಕೋಶಗಳಿಗೆ ಆ ಚೈತನ್ಯ ಶಕ್ತಿ ಪ್ರವಹಿಸುತ್ತೆ. ಯಾವುದೇ ಮೆಡಿಕಲ್ ಫೆಟರ್ನಿಟಿ ತಗೊಳ್ಳಿ, ಜೈವಿಕ ಶಕ್ತಿ ಬಗ್ಗೆ ಯಾರು ಕೂಡ ಇದುವರೆಗೆ ಇನ್ವೆನ್ಷನ್ ಮಾಡೇ ಇಲ್ಲ. ಇತ್ತೀಚೆಗೆ ಫಾರಿನ್ಗಳಲ್ಲಿ ಮಾಡಿದ್ದಾರೆ, ಸಾಕಷ್ಟು ಜನ ಮಾಡಿದ್ದಾರೆ. ಆದರೆ ಆ ವಿದ್ಯೆ ನಮ್ಮ ಇಂಡಿಯಾದೇ, ನಮ್ಮ ಇಂಡಿಯನ್ ಭಾರತೀಯ ವಿದ್ಯೆಯನ್ನು ತೊಗೊಂಡೋಗಿ ಅವರು ಅದನ್ನು ವಿಶ್ಲೇಷಣೆ ಮಾಡಿ ಡಾಕ್ಟ್ರೇಟ್ಗಳನ್ನ ತಗೋತಾ ಇದ್ದಾರೆ ಈಗ. ಹಾಗಾದರೆ ಇವತ್ತು ಆ ಉಸಿರಾಟದ ಬಗ್ಗೆ ಮಾತಾಡೋಣ ಗೆಳೆಯರೆ.
ಜೈವಿಕವಾದಂತಹ ಒಂದು ಗಡಿಯಾರ ನಮ್ಮ ದೇಹದಲ್ಲಿದೆ. ನಾವು ಹೊರಗಡೆ ನೋಡಿರುವಂತಹ ಗಡಿಯಾರ ಅಲ್ಲ. ಈ ಗಡಿಯಾರ ಹೇಗೆ ಕೆಲಸ ಮಾಡುತ್ತೆ ಅಂತಂದರೆ, ಬೆಳಗಿನ ಜಾವ ಮೂರು ಗಂಟೆಯಿಂದ ಆರು ಗಂಟೆವರೆಗೆ ಒಂದು ಭಾಗ, ಆರರಿಂದ ಒಂಬತ್ತು ಗಂಟೆಯವರೆಗೆ, ಹಾಗೆ ಮೂರು ಮೂರು ಗಂಟೆಗಳ ಕಾಲ ಲೆಕ್ಕ ಹಾಕೊಂಬನ್ನಿ. ಆ ರೀತಿ ಒಂದು ಜೈವಿಕ ಗಡಿಯಾರ ಇದೆ. ಕರೆಕ್ಟಾಗಿ ಬ್ರಾಹ್ಮಿ ಮುಹೂರ್ತ ಅಂತಂದ್ರೆ ಮೂರರಿಂದ ನಾಲ್ಕು, ನಾಲ್ಕೂವರೆ, ಕೆಲವು ನಿಮಿಷಗಳು ಆ ಕಡೆ ಈ ಕಡೆ ಇರಲಿ, ಮೂರರಿಂದ ಆರು ಗಂಟೆ. ಆ ಸಮಯದಲ್ಲಿ ನಮ್ಮ ದೇಹದಲ್ಲಿ ಒಂದೊಂದು ಅಂಗಗಳು ಅಂಗಗಳು ಕೂಡ ಕೆಲಸ ಮಾಡ್ತಾ ಹೋಗುತ್ತೆ. ಅಷ್ಟು ಕರಾರುವಾಕ್ಕಾಗಿ ನಮ್ಮ ಋಷಿಗಳು ಮುನಿಗಳು ನಮ್ಮ ಒಳಗಡೆನ ದೇಹ, ಆ ಹೊರಗಡೆ ಅದರ ಕಾರ್ಯ ಮಾಡುವಂತಹ ವೈಖರಿ, ಆ ಕಾರ್ಯ ಮಾಡುವಂತಹ ಟೈಮ್ಗಳು ಕೂಡ ಅನಲೈಸ್ ಮಾಡಿಟ್ಟಿದ್ದಾರೆ. ಸೂರ್ಯೋದಯ, ಸೂರ್ಯ ಅಸ್ತಮಾನ ಪ್ರತಿಯೊಂದು ಕೂಡ. ಆದರೆ ನಾವು ಅದನ್ನೆಲ್ಲ ನಾವು ಏ ಮೂಢಾಚಾರ ಅಂತಂದ್ಬಿಟ್ಟು ಅಥವಾ ಮೂಢನಂಬಿಕೆ ಅಂತಂದ್ಬಿಟ್ಟು ನಾವು ಕಂಪ್ಲೀಟ್ ಕೈ ಬಿಟ್ಬಿಟ್ಟಿದ್ದೀವಿ. ಆದರೆ ಅದೇ ನಿಜವಾದ ವಿಜ್ಞಾನ, ಅದೇ ಶಾಶ್ವತವಾದ ವಿಜ್ಞಾನ. ಇವತ್ತಲ್ಲ ನಾಳೆ ಕೊನೆಗೆ ಉಳಿಯುವುದು ಖಂಡಿತ ಅದನ್ನೇ, ಅದು ಬಿಟ್ಟು ಬೇರೆ ಯಾವುದೂ ಇಲ್ಲ. ಈಗೇನಾಗ್ತಾ ಇದೆ, ನಾವು ಮಾಡ್ರನ್ ಸೈನ್ಸ್ ಅಂತ ಹೋಗಿ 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 ಎಲ್ಲವನ್ನೂ ಕಲಿತು ತಿರ್ಗಾ ಬ್ಯಾಕ್ ಟು the pavilion, ತಿರ್ಗಾ ಹಳೆಯ ಶಾಸ್ತ್ರಕ್ಕೆ ಬರ್ತಾ ಇದ್ದೀವಿ. ಈಗ ಉಸಿರಾಟದ ವಿಷಯಕ್ಕೆ ಬರೋಣ. ಉಸಿರಾಟ ಆಡಬೇಕು ಅಂದರೆ ಹೇಗೆ, ನಾವು ಉಸಿರಾಡುವಾಗ ನಮ್ಮ ಹೊಟ್ಟೆ ಒಂದು ತಿದಿ ಅಂತ, ಇವಾಗ ನಾವು ಚಿನ್ನ ಬೆಳ್ಳಿ ಕರಗಿಸ್ಬೇಕಾದ್ರೆ ಒಂದು ತಿದಿ ಅಂತ ಒಂದು ಉಪಕರಣ ನೋಡಿರ್ತೀರ. ಅದನ್ನು ಪಂಪ್ ಮಾಡಿದಾಗ ಏನಾಗುತ್ತೆ, ಹೀಗೆ ಪ್ರೆಸ್ ಮಾಡಿದಾಗ ಗಾಳಿ ತುಂಬಿಕೊಂಡಾಗ ಅದು ಉಬ್ಬುತ್ತೆ. ಅದೇ ರೀತಿ ನಾವು ಶ್ವಾಸವನ್ನು ತಗೊಂಡಾಗ ನಮ್ಮ ಹೊಟ್ಟೆ ಉಬ್ಬಬೇಕು. ಇದು ಕರೆಕ್ಟಾಗಿರುವಂತಹ ಒಂದು ವಿದ್ಯೆ. ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ, ಉಸಿರು ತೊಗೊಂಡಾಗ ನಾವು ಅಬ್ಸರ್ವ್ ಮಾಡಿ ಪ್ರತಿಯೊಬ್ಬರು ಕೂಡ ಹೀಗೆ ತೊಗೊಂಡ ತಕ್ಷಣ ಹೊಟ್ಟೆ ಉಬ್ಬಬೇಕು, ಬಿಟ್ಟ ತಕ್ಷಣ ಹೊಟ್ಟೆ ಒಳಕ್ಕೆ ಹೋಗಬೇಕು. ಇದು ಸಾಮಾನ್ಯವಾಗಿ ನಡೆಯಬೇಕಾದಂತಹ ಪ್ರಕ್ರಿಯೆ. ಆದರೆ ನೂರಕ್ಕೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಕೂಡ ಯಾರು ಕೂಡ ಈ ಥರ ಉಸಿರಾಡ್ತಾ ಇಲ್ಲ ಗೆಳೆಯರೆ. ಕೆಲವರಿಗೆ ಸ್ವಭಾವ ಸಹ ಸರಿಯಾಗಿ ಮಾಡ್ತಾ ಇರ್ತಾರೆ. ಸಾಮಾನ್ಯವಾಗಿ ಮಿಕ್ಕಿದವರೆಲ್ಲರೂ ಏನು ಮಾಡ್ತಾ ಇದ್ದೀವಿ ನಾವು, ಎದೆಯ ಗೂಡಿನ ಮೇಲ್ಬಾಗಿ ಉಸಿರಾಡ್ತಾ ಇರ್ತೀವಿ, ಹೊಟ್ಟೆ ಹಾಗೇ ಇರುತ್ತೆ, ಅಳ್ಳಾಡೋದೇ ಇಲ್ಲ. ಇದರ ಅರ್ಥ ಏನು, ನಾವು ಆಡ್ತಾ ಇರೋದು ಶಾಲೋ ಬ್ರೀತಿಂಗ್. ನಾವು ಸೈಂಟಿಫಿಕ್ಕಾಗೇ ಲೆಕ್ಕ ಹಾಕಿದ್ರೆ ಕೂಡ ಈ ಬರೀ ಹೃದಯದಿಂದ ಎದೆಯ ಭಾಗದಿಂದ ವಪೆ ವಪೆ ಇರುತ್ತಲ್ಲ ಡಯಾಫ್ರಮ್, ಅಲ್ಲಿಂದ ಮೇಲೆ ಉಸಿರಾಡ್ತಾ ಇದ್ದೀವಿ. ಹೀಗೆ ಉಸಿರಾಡಿದ್ರೆ ನೂರ ಇಪ್ಪತ್ತು ವರ್ಷ ಬದುಕಬೇಕಾದಂತಹ ವ್ಯಕ್ತಿ ಕೇವಲ ಮೂವತ್ತು ವರ್ಷದಲ್ಲೇ ಸತ್ತೋಗ್ಬಿಡ್ಬೇಕಾಗಿತ್ತು. ಅವನ ದೈವಿಕ ಕ್ರಿಯೆಗಳೆಲ್ಲ ಸ್ಟಾಪ್ ಆಗಬೇಕಾಗಿತ್ತು. ಆದರೂ ಬದುಕಿದ್ದೀವಿ. ಕೆಲವರು ಹೇಳ್ತಾರೆ, ಏ ನೋಡು ನಾನು ಶಾಲೋ ಬ್ರೀತ್ ಮಾಡ್ತಾ ಇದ್ದೀನಿ, ಆದರೂ ಕೂಡ ನಾನು ಬದುಕಿದ್ದೀನಿ ಅಂತ. ಅದು ಆಶ್ಚರ್ಯ ಪಡೆಯುವಂಥ ವಿಷಯ ಅಲ್ಲ ಬಂಧುಗಳೇ. ಏನಾಗಿದೆ, ಪ್ರಪಂಚ ಎಷ್ಟು ದೈವಿ ಶಕ್ತಿಯಿಂದ ತುಂಬಿಕೊಂಡಿದೆ ಅಂತಂದರೆ, ನಾವು ಕಾನ್ಷಿಯಸ್ ಆಗಿದ್ದಾಗ ಶಾಲೋ ಬ್ರೀತ್ ಮಾಡಿ ತಪ್ಪು ರಾಂಗ್ ಮೆಥಡ್ ಉಸಿರಾಟ ಮಾಡಿದ್ರೂ ಕೂಡ ಮಲಕೊಂಡಾಗ ಏನಾಗಿರುತ್ತೆ, ಭೂಮಿಯ ಗುರುತ್ವಾಕರ್ಷಣ ಶಕ್ತಿಯ ಬಲದಿಂದ ನಮ್ಮ ಹೊಟ್ಟೆ ಆಟೋಮೆಟಿಕ್ಕಾಗಿ ಒಳಗಡೆ ಹೋಗುತ್ತೆ ಬಂಧುಗಳೇ. ಹಾಗಾಗಿ ನಾವು ಬದುಕಿದೀವಿ ಅಷ್ಟೇ. ಅರ್ಧ ದಿನ ನಾವು ತಪ್ಪು ಉಸಿರಾಟ ಆಡಿದ್ರು ಕೂಡ ಇನ್ನು ಅರ್ಧ ಭಾಗ ರಾತ್ರಿ ಸಮಯದಲ್ಲಿ ನಾವು ಮಲಗಿಕೊಂಡಾಗ ಏನಾಗುತ್ತೆ, ಕಂಪ್ಲೀಟು ಹೊಟ್ಟೆ ಆ ಒಂದು ಭೂ ಭೂಮಿಯ ಗುರುತ್ವಾಕರ್ಷಣೆ ಶಕ್ತಿಯಿಂದ ಅದು ಹೊಟ್ಟೆಗೆ ಎಳ್ಕೊಳ್ಳುತ್ತೆ ಹಿಂದಕ್ಕೆ. ಹಾಗಾಗಿ ನಾವು ಸರಿಯಾಗಿ ಉಸಿರಾಡ್ತಾ ಇದ್ದೀವಿ. ಅದಕ್ಕೆ ಇವತ್ತು ಎಷ್ಟೋ ಜನ ನೋಡಿ, ರಾತ್ರಿ ಹೊತ್ತು ಕೆಲವರಿಗೆ ರಾತ್ರಿ ಬೆಳಗಿನ ಪರಿವಿಯೇ ಇರೋದಿಲ್ಲ. ಯಾಕಂದರೆ ಈ ಆರ್ಟಿಫಿಷಿಯಲ್ ಲೈಟ್ಗಳು, ದೀಪಗಳು ಇವೆಲ್ಲ ನೋಡ್ಬಿಟ್ಟು ಅವ್ರಿಗೆ ಹಗಲು ಒಂದೇ ರಾತ್ರಿನೂ ಒಂದೇ. ಹಾಗೆ ರಾತ್ರಿ ನಿದ್ರೆ ಕೂಡ ಅಷ್ಟೇ, ಅವ್ರಿಗೆ ಯಾವಾಗಲೂ ಮಲಗ್ತಾರೆ, ಯಾವಾಗಲೂ ಏಳ್ತಾರೆ. ಅಂಥವ್ರಿಗೇ ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಆಲ್ಮೋಸ್ಟ್ ಆಲ್ ಫ್ಯಾಕ್ಟ್ರಿ ವರ್ಕರ್ಸ್ಗಳಿಗೆ ನೋಡಿ ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆಗಳು ಅಥವಾ ನಿದ್ರೆಗೆ ಸಂಬಂಧಪಟ್ಟಂತಹ ತೊಂದರೆಗಳು ಖಂಡಿತ ಅನುಭವಿಸ್ತಾ ಇರ್ತಾರೆ. ಹಾಗಾದರೆ ಈ ಉಸಿರಾಟದಿಂದ ಏನೇನು ತೊಂದರೆಗಳಾಗಬಹುದು? ನಾನು ಇದನ್ನು ಐದು ವಿಭಾಗಗಳು ಮಾಡ್ತಾಯಿದ್ದೀನಿ. ಸರಿಯಾಗಿ ಉಸಿರಾಟ ಆಡಿದ್ರೆ ಆರೋಗ್ಯವನ್ನು ಸುಧಾರಿಸ್ಕೋಬೋದು, ಆಧ್ಯಾತ್ಮಿಕದಲ್ಲಿ ಮುಂದುವರಿಬೋದು, ಪವಾಡಗಳನ್ನು ಮಾಡ್ಬೋದು, ಯೋಗಗಳನ್ನು ಮಾಡ್ಬೋದು, ಯೋಗ ಸಾಧನೆಗಳನ್ನು ಮಾಡ್ಬೋದು, ಕಾಯಕಲ್ಪವನ್ನು ಕೂಡ ಮಾಡ್ಕೋಬಹುದು. ಈಗ ಒಂದೊಂದನ್ನೇ ತಗೊಳ್ಳೋಣ. ಉಸಿರಾಟ ಸರಿಯಾಗಿ ಆಗದೆ ಹೋದರೆ ಏನಾಗುತ್ತೆ? ಆರೋಗ್ಯ ಕೆಡುತ್ತೆ, ಆಧ್ಯಾತ್ಮಿಕಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ, ಪವಾಡ ಮಾಡೋಕ್ಕಾಗೋದಿಲ್ಲ, ಯೋಗ ಮಾಡೋಕ್ಕಾಗೋದಿಲ್ಲ, ಕಾಯಕಲ್ಪ ಮಾಡೋಕ್ಕಾಗೋದಿಲ್ಲ, ನಿರ್ವಿಕಲ್ಪ ಸಮಾಧಿಗೆ ಹೋಗೋಕ್ಕಾಗೋದಿಲ್ಲ. ಹಾಗಾದ್ರೆ ಆರೋಗ್ಯ ಈ ಹಾಗೆ ಸರಿ ಮಾಡೋಕ್ಕೆ ಏನು ಮಾಡಬೇಕು? ಸರಿಯಾದ ದಾರಿ ಹೇಳ್ತೀನಿ. ನಾವು ಮಾಡ್ತಿರೋ ತಪ್ಪು ನಮಗೆ ಗೊತ್ತೇ ಇರುತ್ತೆ. ಸರಿಯಾದ ಉಸಿರಾಟ ಅಂದರೆ ನಾವು ಎಲ್ಲೇ ಕೂತ್ಕೊಳ್ಳಿ, ಏನೇ ಮಾಡಲಿ, ಕಾನ್ಷಿಯಸ್ ಆಗಿ ಉಸಿರಾಡಬೇಕು. ಅಂದರೆ ವಿತ್ ಅವೇರ್ನೆಸ್, ನಮ್ಮ ಮನಸ್ಸಿಗೆ ನಾವು ಉಸಿರಾಡ್ತಾ ಇದ್ದೀನಿ ಅನ್ನೋ ಒಂದು ಪರಿಕಲ್ಪನೆ ನಮಗೆ ಇರಬೇಕು. ಆವಾಗ ಏನಾಗುತ್ತೆ, ಆ ಉಸಿರಾಟ ನಿಧಾನಕ್ಕಾಗತ್ತೆ. ನಮ್ಮ BASAVANNA ಹೇಳಿರೋಂಗೆ ಅಂತರಂಗ ಶುದ್ಧಿ ಯಾವೆಲ್ಲ ಇರಬೇಕು ಯಾವಲ್ಲ ಮನುಷ್ಯನಿಗೆ. ಅಂತರಂಗ ಶುದ್ಧಿ ಇದ್ದಾಗ ಏನಾಗುತ್ತೆ, ನಾವು ಉಸಿರಾಟ ಆಡ್ತೀವಲ್ಲ ಅದು ವ್ಯತ್ಯಾಸ ಬರೋದಿಲ್ಲ ಬಂಧುಗಳೇ. ನಾವೊಬ್ಬ ಕಳ್ಳ ಆಗಿದ್ದು ಅಥವಾ ಇನ್ನೊಬ್ಬರಿಗೆ ಮೋಸ ಮಾಡಬೇಕು ಅಂತಿದ್ದಾಗ ಅಂತರಂಗ ಶುದ್ಧಿ ಇಲ್ಲದೇ ಇದ್ದಾಗ ನನಗೇ ಗೊತ್ತಿಲ್ಲದೆ ಇದ್ದಂಗೆ ನನ್ನ ಉಸಿರಾಟದ ಲಯ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಆಗ ಅನಾರೋಗ್ಯ ಬರ್ತಾ ಇರುತ್ತೆ. ಈಗ ಬರೀ ಒಳ್ಳೆಯ ಆರೋಗ್ಯದ ಕಡೆ ಗಮನ ಕೊಡೋಣ, ಅನಾರೋಗ್ಯದ ಕಡೆ ಗಮನ ಕೊಡೋದು ಬೇಡ. ಒಳ್ಳೆಯ ಆರೋಗ್ಯ ಅಂತಂದರೆ ಲಯಬದ್ಧವಾಗಿ ಉಸಿರಾಡಬೇಕು. ಪ್ರತಿ ಸತಿ ಉಸಿರಾಡುವಾಗಲೂ ಕೂಡ ಹೊಟ್ಟೆಯ ಕಡೆ ಗಮನ ಕೊಟ್ಕೊಂಡು ಮಾನಸಿಕವಾಗಿ ಉಸಿರು ತಗೊಂಡಾಗ ಹೊಟ್ಟೆ ಉಬ್ಬಬೇಕು, ಉಸಿರು ಬಿಟ್ಟಾಗ ಹೊಟ್ಟೆ ಒಳಕ್ಕೆ ಹೋಗಬೇಕು. ಇದನ್ನು ಕಾನ್ಷಿಯಸ್ ಆಗಿ ನಾವು ಮಾಡ್ತಾ ಬಂದರೆ ಯಾವ ಕಾಯಿಲೆಗಳು ಬರೋದಿಲ್ಲ, ಬರೋ ಒಂದು ಆಸ್ಪದ ಕೂಡ ಇರೋದಿಲ್ಲ. ಇದು ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು. ಹಾಗಾದ್ರೆ ಏನು ಮಾಡಬೇಕು? ನಾವು ಗಮನವನ್ನು ಕೊಟ್ಟರೆ ಸಾಕು, ಇನ್ನೇನು ಮಾಡಬೇಕಾಗಿಲ್ಲ. ಇದಕ್ಕೆ ಯಾವುದೇ ಪುಸ್ತಕ ಓದಬೇಕಾಗಿಲ್ಲ, ಅಥವಾ ಯಾವುದೋ ಒಂದು ಕ್ಲಾಸ್ ಸೇರಬೇಕಾಗಿಲ್ಲ, ಚರ್ಚೆ ಸೇರಬೇಕಾಗಿಲ್ಲ. ಕಣ್ಣು ಮುಚ್ಕೊಳ್ಳಿ, ಅಂತರಂಗವನ್ನು ಗಮನಿಸಿ, ನಿಮ್ಮ ಹೊಟ್ಟೆಯನ್ನು ಗಮನಿಸ್ಕೊಳ್ಳಿ. ಓ, ನಾವು ಉಸಿರಾಡ್ತಾ ಇರೋದು ತಪ್ಪಾಗಿದೆ, ನಾನು ಸರಿ ಮಾಡ್ಕೋಬೇಕು. ಇಷ್ಟು ಮಾಡಿಬಿಟ್ರೆ ಸಾಕು ಗೆಳೆಯರೆ, ನಿಮ್ಮ ಆರೋಗ್ಯ ಸರಿ ಹೋಗ್ತಾ ಇರುತ್ತೆ. ಇನ್ನು ಎರಡನೇದು ಆಧ್ಯಾತ್ಮ. ಹೌದು, ಉಸಿರಾಟಕ್ಕೂ ಆಧ್ಯಾತ್ಮಕ್ಕೂ ಏನು ಸಂಬಂಧ? ಸಂಬರಿ ಸಂಬಂಧವಲ್ಲ, ಇಡೀ ಆಧ್ಯಾತ್ಮಿಕತೆ ಇರೋದೇ ಉಸಿರಾಟದಲ್ಲಿ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಹಾಂ ಹೌದಾ, ಅದು ಹೇಗೆ ಸಾಧ್ಯ, ಆಧ್ಯಾತ್ಮ ಅಂದರೆ ಹಾಗೆ ಹೀಗೆ. ಇಲ್ಲ ಗೆಳೆಯರೆ, ನೀವು ಯಾವುದೇ ರಿಲಿಜಿಯನ್ ತಗೊಳ್ಳಿ, ಯಾವುದೇ ಮತ ತಗೊಳ್ಳಿ, ಏನೇ ತಗೊಳ್ಳಿ, ಆ ಒಂದು ಉಸಿರಾಟ ಇಲ್ಲದೆ ಹೋದರೆ ಕಂಪ್ಲೀಟ್ ಆಧ್ಯಾತ್ಮಿಕತೆ ಬರೋದೇ ಇಲ್ಲ. ಇದು ಎಲ್ಲ ಸಮಗ್ರ ಪ್ರಪಂಚದಲ್ಲಿರುವಂತಹ ಮನುಷ್ಯ ವರ್ಗಗಳನ್ನು ಸೇರಿಸಿ ಹೇಳ್ತಾ ಇದ್ದೇನೆ ನಾನು ಕಂಪ್ಲೀಟು. ಆಧ್ಯಾತ್ಮಿಕದಲ್ಲಿ ಏನಾಗುತ್ತೆ, ನಾವು ಕಾನ್ಸಂಟ್ರೇಟ್ ಮಾಡ್ತದೆ ಮನಸ್ಸಿನಲ್ಲಿ, ಮಾನಸಿಕವಾಗಿ ಯಾವುದೋ ಒಂದು ಶಕ್ತಿಯನ್ನು ಆವಾಹನೆ ಮಾಡಿಕೊಂಡು ಪರಿಕಲ್ಪನೆ ಮಾಡಿಕೊಂಡು ನಾವು ಮಾಡ್ತಾ ಇರ್ತೀವಿ. ನಮ್ಮ ಉಸಿರಾಟ ಗಬ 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 ಅಂತ ಉಸಿರಾಡ್ತಾ ಇದ್ದರೆ ಮನಸ್ಸು ಕಾನ್ಸಂಟ್ರೇಟ್ ಮಾಡೋಕ್ಕಾಗೋದೇ ಇಲ್ಲ. ಮನಸ್ಸು ನಮ್ಮ ದೇಹನ ಸು ಅಷ್ಟೊತ್ತು ಕೂರಕ್ಕೆ ಬಿಡೋದಿಲ್ಲ ಕಂಪ್ಲೀಟು. ಅಷ್ಟು ಪವಿತ್ರವಾದಂಥದ್ದು ಉಸಿರಾಟ.
ಯಾವುದೇ ಒಂದು ಮೆಡಿಟೇಷನ್ ಇರ್ಬೋದು ಅಥವಾ ಧ್ಯಾನ ಇರ್ಬೋದು, ಕೂತ್ಕೊಂಡಾಗ ಫಸ್ಟ್ ಹೇಳ್ತಾರೆ ಮೂರ್ನಾಲ್ಕು ಸತಿ ದೀರ್ಘ ಉಸಿರು ತೊಗೊಂಡು ಉಸಿರು ಬಿಡಿ. ಯಾತಕ್ಕೆ? ಎಲ್ಲೋ ಹರಿದಾಡ್ತಿರುವಂತಹ, ಚಂಚಲವಾಗಿ ಹರಿದಾಡ್ತಿರುವಂತಹ ಮನಸ್ಸನ್ನು ಕೇಂದ್ರೀಕೃತ ಮಾಡಬೇಕಾದ್ರೆ ಉಸಿರು ಮುಖ್ಯ. ಅದನ್ನು ಯಾರು ಎಕ್ಸ್ಪ್ಲೈನ್ ಮಾಡೋಕ್ಕೋಗಲ್ಲ, ಮೆಥಡ್ ಫಾಲೋ ಮಾಡಿ ಅಂತ ಹೇಳ್ತಾರೆ ಅಷ್ಟೇ. ಫಸ್ಟು ಉಸಿರಾಟವನ್ನು ಒಂದು ಲಯಬದ್ಧವಾಗಿ ಮಾಡಿಕೊಂಡು ಆ ನಂತರ ನೀವು ಯಾವುದೇ ಕ್ರಿಯೆ ಮಾಡ್ಕೊಳ್ಳಿ, ಹೋಮ, ಹವನ, ಪೂಜೆ, ಪುನಸ್ಕಾರ, ಧ್ಯಾನ ಪ್ರತಿಯೊಂದು ಮಾಡ್ಕೊಳ್ಳಿ, ಎಲ್ಲವೂ ಕೂಡ ಸರಿಯಾಗಿ ನಡೆಯುತ್ತೆ. ಯಾಕಂದರೆ ನಮ್ಮ ದೇಹದಲ್ಲಿರುವಂತಹ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳುವಂತಹ ಶಕ್ತಿ ಆ ಉಸಿರಿಗಿದೆ. ಆ ಉಸಿರಾಟ ಸರಿಯಾಗಿ ಆದಾಗ ಮಾತ್ರ ನಮ್ಮ ಆಧ್ಯಾತ್ಮಿಕದ ಒಂದು ತಳಹದಿ ಕ್ರಿಯೇಷನ್ ಸ್ಟಾರ್ಟ್ ಆಗುತ್ತೆ. ಹೇಳ್ಬೋದು ಆಧ್ಯಾತ್ಮಿಕದಲ್ಲಿ ಮತ್ತೇನಾಗುತ್ತೆ ಉಸಿರಾಟದಲ್ಲಿ ನೋಡಿ, ಇವಾಗ ನೀವು ಬೇಗ ಬೇಗ ಉಸಿರಾಡ್ತಾ ಇರಿ, ನೀವು ಒಂದು ಶಾಂತತೆಯನ್ನು ಅನುಭವಿಸೋಕ್ಕಾಗೋದಿಲ್ಲ. ಮತ್ತು ಯಾವುದೋ ಒಂದು ಜಪ ಮಾಡ್ತಿರ್ತೀರ ಅಥವಾ ಒಂದು ಮಂತ್ರವನ್ನು ಹೇಳ್ತಿರ್ತೀರ ಅಥವಾ ಮನಸ್ಸಿಗೆ ಇಷ್ಟವಾದಂಥ ಒಂದು ಸಂಗೀತವನ್ನೇ ನುಡಿಸ್ತಾ ಇರ್ತೀರ, ಆ ಒಂದು ದೇವಿಗೆ ಸಂಬಂಧಪಟ್ಟಂಥದ್ದು ಕಾನ್ಸಂಟ್ರೇಟ್ ಮಾಡೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದೇ ಉಸಿರಾಟ ಶಾಂತವಾಗಿದ್ದಾಗ ಎಷ್ಟು ಸುಲಲಿತವಾಗಿ ನೆನಪು ಬರ್ತಾ ಇರುತ್ತೆ ನಿಮಗೆ. ಆ ಹಿಂದೆ ಹೇಳ್ಕೊಟ್ಟಿದ್ದನ್ನೆಲ್ಲ ಜ್ಞಾಪಿಸ್ಕೊಂಡು ನೀವು ಬಾಯಿನಲ್ಲಿ ಹೇಳ್ತಾ ಹೋಗ್ತೀರ. ಕೆಲವು ಹೇಳ್ತಾರೆ, ಕೆಲವು ಶಾಲೆಗಳಲ್ಲಿ ಮಕ್ಕಳು ಉರು ಹೊಡಿತಿರ್ತಾರೆ, ನೀವು ನೋಡಿರ್ಬೋದು ಆ ಇವನ್ ವೀಡಿಯೋಗಳಲ್ಲಿ ಟಿ ವಿಗಳಲ್ಲಿ ಉರು ಹೊಡಿತಿರ್ಬೇಕಾದ್ರೆ ಏದು ಉಸಿರು ಬರ್ತಾ ಇರುತ್ತೆ ಅವರೊಳಗೆ. ಕಾರಣ ಏನು ಅಂತಂದರೆ, ಉರು ಹೊಡಿಯೋದಂದ್ರೇನು, ಒಂದು ಯಾವುದೋ ಒಂದು ಟೆನ್ಷನ್ನಲ್ಲಿ ಉರು ಹೊಡಿಯೋದು, ಬಗ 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 ಅಂತ ನಾವು ಯಾವುದೋ ಒಂದು ಪದ್ಯವನ್ನು ಗಂಟಪಾಠ ಮಾಡ್ತೀವಲ್ಲ ಅದು. ಆದರೆ ಒಂದು ಗಾದೆ ಇದೆ ಬಂಧುಗಳೇ, Any creativity starts in relaxation ಅಂತ. ಮನಸ್ಸು ರಿಲ್ಯಾಕ್ಸ್ ಆಗಿದ್ದಾಗ ಮನಸ್ಸು ಒಂದರ ತ ಕ್ರಿಯೇಟಿವಿಟಿ, ಒಂದು ಬೇರೆ ಬೇರೆ ತರಹ ಆಲೋಚನೆಗಳು, ಒಳ್ಳೊಳ್ಳೆಯ ಇನ್ವೆನ್ಷನ್ಗಳನ್ನೆಲ್ಲ ಕಂಡುಹಿಡಿಯುತ್ತೆ ಅಂತ. ಆ ರಿಲ್ಯಾಕ್ಸ್ ಆಗಬೇಕಾದ್ರೆ ಏನು ಮಾಡಬೇಕು? ಮನಸ್ಸಿಗೆ ಆಹಾರ ಕೊಡಬೇಕು. ಹೊಟ್ಟೆ ಹಸಿವಾದಾಗ ಆಹಾರ ಕೊಡ್ತೀವಿ, ಊಟ ತಿಂಡಿ ಅಂತ ಬಿಟ್ಟು. ಮನಸ್ಸಿಗೆ ಏನು ಕೊಡ್ತೀವಿ? ಮನಸ್ಸಿಗೆ ಬೇಕಾಗಿದ್ದು ಮೆಡಿಟೇಷನ್ನು, ಅದಕ್ಕೆ ಬೇಕಾಗಿದ್ದು ಆಹಾರ ಅಂತಂದರೆ ಉಸಿರಾಟ. ನೀವು ಶಾಂತವಾಗಿ ಉಸಿರಾಡಿ, ಆವಾಗ ಮನಸ್ಸು ಶಾಂತವಾಗಿರುತ್ತೆ, ಎಲ್ಲ ಇರುತ್ತೆ. ಕೇವಲ ಒಂದು ಉದಾಹರಣೆ ತಗೊಳ್ಳಿ, ಒಂದು ಕರ್ಚಿಫಾಯನ್ನು ತಗೊಳ್ಳಿ, ಕ್ಲೀನಾಗಿ ಮೂಗಿಗೆ ಬಿಗಿಯಾಗಿ ಬಟ್ಟೆ ಕಟ್ಬಿಡಿ, ಕಂಪ್ಲೀಟು ಕಟ್ಬಿಟ್ಟು ಯಾವ್ದಾದ್ರು ಒಂದು ಹಾಡು ಕೇಳೋಕ್ಕೋಗಿ ಸಾಧ್ಯನೇ ಇಲ್ಲ, ನೀವು ಕೇಳೋಕ್ಕೆ ಆಗಲ್ಲ. ಯಾಕಂದರೆ ನೀವು ಉಸಿರಾಡೋಕ್ಕಾಗದೇ ಇದ್ದಾಗ ನಿಮ್ಮ ಗಮನ ಕಂಪ್ಲೀಟ್ ಒಳಗಡೆ ಹೋಗುತ್ತೆ ವಿನಃ ಬಹಿರಂಗವಾಗಿ ನಿಮ್ಗೆ ಗಮನ ಕೊಡೋಕ್ಕೆ ಆಗೋದಿಲ್ಲ ಯಾವ ಕಡೆ ಕೂಡ. ಅದಕ್ಕೆ ಕೆಲವು ಕಡೆ ದೊಡ್ಡ ದೊಡ್ಡ ಹಗೇವುಗಳಲ್ಲಿ ಇಳಿಯುವಾಗ ಜನ ಸಾವನ್ನು ಅಪ್ಪುತ್ತಾರೆ. ಯಾತಕ್ಕೆ ಕೇಳಿ? ಅವ್ರ ಕಂಪ್ಲೀಟ್ ಮನಸ್ಸು ಮೈಂಡ್ ಆಫ್ ಆಗಿಬಿಡುತ್ತೆ. ಅವ್ರಿಗೆ ಗೊತ್ತಿರುತ್ತೆ ಆ ಹಗೇವಿನಲ್ಲಿ ಆಮ್ಲಜನಕ ಇಲ್ಲ, ಕಷ್ಟ ಇದೆ ಅಂತ. ತಕ್ಷಣ ಮೇಲೆ ಬರಬಹುದಲ್ವಾ? ಬರೋಕ್ಕಾಗೋದಿಲ್ಲ. ಯಾವಾಗ ಆ ಒಂದು ಗಾಳಿ ಒಳಗಡೆ ಬರೋದಿಲ್ಲ, ನಾವು ಬರೀ ಆಮ್ಲಜನಕ ಅಂತ ಹೇಳ್ತೀವಿ. ಆಮ್ಲಜನಕ ಒಂದೇ ಅಲ್ಲ, ಉಸಿರಿನಲ್ಲಿ ಆಮ್ಲಜನಕ, ಹೈಡ್ರಾಕ್ಸೈಡ್ ಎಲ್ಲ ಸೇರಿರುತ್ತೆ ಕಂಪ್ಲೀಟು. ಒಳಗಡೆ ಹಗೇವಿನಲ್ಲಿ ಉಳಿದಂತಹ ಮನುಷ್ಯ ಉಸಿರು ಕಡಿಮೆ ಆದ ತಕ್ಷಣವೇ ಮೊದಲ ಪ್ರಕ್ರಿಯೆನೇ ಅವನ ನರತಂತುಗಳಿರುತ್ತಲ್ಲ ಬ್ರೈನ್ನಲ್ಲಿ, ಅದು ಕಂಪ್ಲೀಟ್ ಜಾಳು ಜಾಳಾಗಿ ಹೋಗುತ್ತೆ. ಕೇವಲ ಒಂದು ಕ್ಷಣ ಉಸಿರು ನಿಂತರೂ ಸಾಕು, ಕಂಪ್ಲೀಟ್ ಬ್ರೈನ್ ಸೆಲ್ಸ್ಗಳೆಲ್ಲ ಸ್ಟಕ್ ಆಗಿಬಿಡುತ್ತೆ ಅಲ್ಲಿ. ಅದಕ್ಕೆ ಆರೋಗ್ಯದಲ್ಲಿ ನೀವು ಕೇಳಿರ್ಬೋದು, ಈ ಬ್ರೈನ್ ಸ್ಟ್ರೋಕ್ ಆಗುತ್ತೆ. ಬರೀ ಬ್ರೈನ್ ಸ್ಟ್ರೋಕ್ ಅಲ್ಲ, ದೇಹದ ಯಾವುದೇ ಭಾಗ ಸ್ಟ್ರೋಕ್ ಆದರೂ ಕೂಡ ಆ ಬ್ರೈನ್ಗೆ ಒಂದು ನರನಾಡಿಗಳಿರುತ್ತಲ್ಲ, ಅದು ಕಂಪ್ಲೀಟು ಸ್ಟಾಪ್ ಆಗಿಬಿಡುತ್ತೆ. ಆ ಸ್ಟಾಪ್ ಆಗಿಬಿಟ್ರೆ ಮುಗೀತು, ಫಿನಿಶ್. ಆ ಮನುಷ್ಯನ ಆ ಅಂಗ ಕಂಪ್ಲೀಟ್ ಕೆಲಸಕ್ಕೆ ಬರೋದಿಲ್ಲ, ಕಂಪ್ಲೀಟ್ ಅದನ್ನು ರಿಪೇರಿ ಮಾಡಬೇಕಾಗತ್ತೆ. ಸೊ ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ಉಸಿರಾಟ.
ಉಸಿರಾಟ ಕರೆಕ್ಟಾಗಿದ್ದರೆ ಯಾವುದು ಕೂಡ ಆಗೋದಿಲ್ಲ. ಏನೇ ಆಗಲಿ ಉಸಿರಾಟ ಪರ್ಫೆಕ್ಟ್ ಆಗಿರಬೇಕು. ಇವತ್ತು ಫ್ಲೈಟಲ್ಲಿ ಹೋಗ್ಬೇಕಾದ್ರೂ ಕೂಡ ನಿಮ್ಗೆ ಏನು ಹೇಳ್ಕೊಡ್ತಾರೆ, ಏನೋ ಆಘಾತ ಆದ ತಕ್ಷಣವೇ ಕರೆಕ್ಟಾಗಿ ಉಸಿರಾಡ್ತಾರೆ, ಒಂದು ಆಕ್ಸಿಜನ್ ಮಾಸ್ಕ್ ಇದೆ ಮೊದಲು ಹಾಕ್ಕೊಳ್ಳಿ ಹಾಗೆ ಅನ್ಬೋದು. ಹಾಗಾದ್ರೆ ಇರೋ ಗಾಳಿನಲ್ಲೇ ನೀವು ಉಸಿರಾಡಿ ಅಂತ ಹೇಳ್ಬೋದು. ಇಲ್ಲ, ಫಸ್ಟು ಪ್ರಿಯಾರಿಟಿನೇ ಉಸಿರಾಟ. ನಿಮ್ಗೆ ಯಾವುದೇ ಮೆಡಿಸಿನ್ ಇರ್ಬೋದು ಅಥವಾ ಟಾನಿಕ್ ಇರ್ಬೋದು, ಯಾವುದು ಕೂಡ ಕೆಲಸಕ್ಕೆ ಬರಲ್ಲ ಗೆಳೆಯರೆ. ಅಲ್ಲ, ಬರಬೇಕಾಗಿದ್ದು ಮೊದಲು ಉಸಿರಾಟ. ಅಂತಹ ಒಂದು ಪವಿತ್ರ ಉಸಿರಾಟವನ್ನು ನಾವು ಸರಿಯಾಗಿ ಮಾಡೋದನ್ನು ಕಲ್ತ್ಕೊಂಡ್ಬಿಟ್ರೆ ನಾವು ಜೀವನದಲ್ಲಿ ಅರ್ಧ ಗೆದ್ದಂಗೆ. ಹಾಗೆ ಕೇಳ್ಬೋದು ಹಂಗಾರೆ. ಹಾಗಾದ್ರೆ ಉಸಿರಾಟದಲ್ಲಿ ಕೇ ದೇವ್ರು ಕೊಟ್ಟಿರೋದು ಕೇವಲ ಒಂದು ಒಂದು ಇಂಚು ಅಥವಾ ಒಂದೂವರೆ ಇಂಚಿನ ಮೂಗು. ಆರು ಅಡಿ ಇರುವಂತಹ ಮನುಷ್ಯಗೆ ಕೇವಲ ಒಂದು ಇಂಚು ಇರುವಂತಹ ಒಂದು ಆರ್ಗ, ಒಂದು ಆರ್ಗನ್ನು ಇಷ್ಟು ಕೆಲಸ ಮಾಡುತ್ತಾ? ಖಂಡಿತ ಇದು ಒಂದು ದ್ವಾರ ಅಷ್ಟೇ. ನಮ್ಮ ಬಲಹೊಳ್ಳೆ ಮತ್ತು ಎಲಹೊಳ್ಳೆಯ ಮುಖಾಂತರ ಅದಕ್ಕೂ ಕೂಡ ದೇವರು ಏನು ಮಾಡಿದ್ದಾನೆ, ಇಲ್ಲಿ ಕೂದಲುಗಳನ್ನು ಕ್ರಿಯೇಟ್ ಮಾಡಿದ್ದಾನೆ. ಯಾಕೆಂದರೆ ಹೊರಗಡೆ ಬರುವಂತಹ ಕಸ ಕಡ್ಡಿಗಳನ್ನು ಫಿಲ್ಟರ್ ಆಗಿ ದೇಹದ ಒಳಗಡೆ ಹೋಗಬೇಕು. ನೋಡಿ, ಮೆಕ್ಯಾನಿಸಮ್ ಎಷ್ಟು ಚೆನ್ನಾಗಿದೆ ದೇವರು ಮಾಡಿರೋದು. ಆ ಒಂದು ಮೂಗಿನ ಹೊಳ್ಳೆಯ ಮುಖಾಂತರ ತಗೊಳ್ಳುವಂತಹ ಉಸಿರು ನಮ್ಮ ಬ್ರೈನ್ಗೆ ತಲುಪಿ ಬ್ರೈನ್ ಆ್ಯಕ್ಟಿವೇಟ್ ಆಗಿಬಿಟ್ಟು, ಬ್ರೈನ್ ಆ್ಯಕ್ಟಿವೇಟ್ ಆದಾಗ ಈಗ ನಾವು ಗಾಳಿ ಬೀಸಿದಾಗ ಹೇಗೆ ಕೆಂಡ ನಿಗಿ ನಿಗಿ ಉರಿಯುತ್ತೋ, ನಮ್ಮಲ್ಲಿ ಪ್ರ ಒಂದು ಜ್ಞಾನಾಗ್ನಿ ಬ್ರೈನ್ನಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ. ಅದು ಪ್ರಖರವಾಗಿರುತ್ತೆ. ಅದು ಯಾವಾಗ ಪ್ರಖರವಾಗಿರುತ್ತೆ, ದೇಹದ ಎಲ್ಲ ಸಿಸ್ಟಮ್ಗಳು, ಎಲ್ಲ ಎಂಡೋಕ್ರಿನ್ ಗ್ಲ್ಯಾಂಡ್ಗಳು ಕೂಡ ಎಲ್ಲ ಆ್ಯಕ್ಟಿವೇಟ್ ಆಗಿಬಿಟ್ಟು ಎಲ್ಲವನ್ನು ಕೂಡ ಕಂಟ್ರೋಲ್ ಮಾಡುವಂತಹ central nervous system so activate, so powerful, ಅದು ಇಡೀ ದೇಹವನ್ನು ಕಂಟ್ರೋಲ್ ಮಾಡುತ್ತೆ. ಅಷ್ಟು ಚೆನ್ನಾಗಿರುತ್ತೆ. ಆದ್ದರಿಂದ ಹೇಗೆ ನಾವು ಬೆಂಕಿ ಹತ್ತಿಸ್ಬೇಕಾದ್ರೆ ನಾವು ಗಾಳಿ ಬೀಸ್ತೀವೋ ಆ ರೀತಿ ಉಸಿರಾಟ ಕರೆಕ್ಟಾಗಿ ಲಯಬದ್ಧವಾಗಿ ಕರೆಕ್ಟಾಗಿ ನಡೀತಾ ಇದ್ದರೆ ನಮ್ಮ ಆರೋಗ್ಯ ಮತ್ತು ಆಧ್ಯಾತ್ಮಿಕತೆ ಎರಡಕ್ಕೂ ಅನುಕೂಲ ಆಗ್ತಿರುತ್ತೆ. ಹಾಗಾದರೆ ಪವಾಡ, ಉಸಿರಾಟದಿಂದ ಪವಾಡಗಳು ಹೇಗಾಗತ್ತೆ? ನಾ ಹಿಂದೆ ಒಂದು ಸತಿ ಹಿಮಾಲಯ ಹೋಗಿದ್ದೆ. ಹಿಮಾಲಯ ಹೋಗಿದ್ದಾಗ ನಾವು ಮಾಮೂಲಿ ಯಾತ್ರಿಕರ ಥರ ಹೋಗಿದ್ದು. ಅಲ್ಲಿ ಒಬ್ಬ ಹತ್ತು ಹದಿನೈದು ಜನ ಕೇಳಿದ್ದು, ನಾವೆಲ್ಲೋ ಪುಸ್ತಕದಲ್ಲಿ ಓದಿದ್ದು, ಹಿಮಾಲಯದಲ್ಲಿ ಪವಾಡ ಪುರುಷರು, ಯೋಗಿಗಳು, ಸಂತರುಗಳು ತುಂಬ ಇರ್ತಾರೆ ಅಂತ. ನಾವು ನೋಡ್ತಾ ನೋಡ್ತಾ ಇದ್ದು ಎಲ್ಲೂ ಕಾಣಲಿಲ್ಲ. ಕೊನೆಗೊಮ್ಮೆ ಎಲ್ಲೋ ಒಂದು ಕಡೆ ಹೋಗ್ತಿರುವಾಗ ಒಂದು ಗುಹೆಯಲ್ಲಿ ಯಾರೋ ಒಂದು ಏಳು ಎಂಟು ಜನ ಸಾಧುಗಳು ಮೈಗೆಲ್ಲ ವಿಭೂತಿ ಹಚ್ಕೊಂಡು ಯೋಗ ಮಾಡ್ತಾಯಿದ್ರು. ಸರಿ, ನಾವು ಸುಮ್ಮನೆ ನಾವು ಫ್ರೆಂಡ್ಸ್ಗಳು ಬೇಗ ನಮ್ಮ ಕುಚೇಷ್ಟೆ ಸುಮ್ಮನೆ ನೋಡೋಣ ಪ್ರಯತ್ನ ಪಡಂಬಿಟ್ಟು ಒಳಗಡೆ ಹಾಗೂ ಹೀಗೂ ಮಾತಾಡಿ ಅವ್ರ ಹತ್ರ ಹಿಂದಿಯಲ್ಲಿ ಮಾತಾಡ್ತಾ ಮಾತಾಡ್ತಾ ಪರಿಚಯ ಮಾಡಿಕೊಂಡು ಕೇವಲ ಒಂದು ಗಂಟೆಯಲ್ಲಿ ಏನಾದ್ರು ಒಂದು ವಿಶೇಷತೆ ತೋರಿಸಿ ಅಂತಂದು. ಆವಾಗ ಇದು ನಡೆದಂತಹ ಘಟನೆ ಬಂಧುಗಳೇ, ಅವರು ಕೂತ್ಕೊಂಡ್ಬಿಟ್ಟು ಮೆಡಿಟೇಷನ್ ಮಾಡ್ತಾ ಕೂತ್ಕೊಂಡು ಕಣ್ಮುಚ್ಕೊಂಡು ಬಲಗೈ ಮತ್ತು ಎಡಗೈ ಎರಡನ್ನು ಮುಟ್ಟು ನೋಡಿ ಅಂತ ಹೇಳಿದ್ರು ಅವ್ರ ಪಕ್ಕದಲ್ಲಿದ್ದಂಥ ಶಿಷ್ಯರು. ಬಲಗೈ ಮುಟ್ಟಿದಾಗ ಬಿಸಿ ಬಿಸಿ ಇದೆ, ಎಡಗೈ ಮುಟ್ಟಿದ್ರೆ ತಣ್ಣಗಾಗಿದೆ. ನಮ್ಗೆ ಆಶ್ಚರ್ಯ ಆಯಿತು, ಇರೋದಂಥ ಒಂದು ಚಿಕ್ಕ ಮೂಗು ಅಲ್ಲಿ ಉಸಿರಾಡ್ತಾ ಇದ್ದಾರೆ, ನಮ್ಮ ಮುಂದೆ ಕೂತಿದ್ದಾರೆ, ಆ ಬಲಗೈ ಬಿಸಿಯಾಗಿದೆ, ಎಡಗೈ ತಣ್ಣಗಿದೆ. ಆಮೇಲೆ ಅದರ ಬಗ್ಗೆ ಕೇಳಿದ್ವು ನಾವು ನಿಧಾನವಾಗಿ, ಎಲ್ಲ ರೆಕಾರ್ಡ್ ಮಾಡಿಕೊಂಡು ಕಂಪ್ಲೀಟ್ ಎಲ್ಲ. ಹೇಗೆಂದರೆ ಅವರ ಉಸಿರಾಟವನ್ನು ನಿಯಂತ್ರಣ ಮಾಡುವಲ್ಲಿ ನಮ್ಮ ಬ ಬಲಭಾಗ ಮತ್ತು ಎಡಭಾಗ ಮೂಗಿದೆಯಲ್ಲ, ಅದರಲ್ಲಿ ಯೋಗದಲ್ಲಿ ಕೂಡ ಸೂರ್ಯನಾಡಿ ಚಂದ್ರನಾಡಿ ಅಂತ ಹೇಳ್ತಾರೆ. ಬಲಭಾಗದಲ್ಲಿ ಉಸಿರಾಡಿದಾಗ ಸೂರ್ಯನಾಡಿ ಆ್ಯಕ್ಟಿವೇಟ್ ಆಗುತ್ತೆ, ಎಡ ಎಡ ಹೊಳ್ಳೆಯಲ್ಲಿ ಉಸಿರಾಡಿದಾಗ ಚಂದ್ರನಾಡಿ ಆ್ಯಕ್ಟಿವೇಟ್ ಆಗುತ್ತೆ ಅಂತ ಯೋಗಶಾಸ್ತ್ರ ಹೇಳುತ್ತಂತೆ. ಅದು ಒಂದು ನಿಜ, ಯಾಕೆ ನಮಗೆ ಗೊತ್ತಿರಲಿಲ್ಲ ಆವಾಗ. ಸೊ ಅಲ್ಲಿ ಹೋದಾಗ ಅವರು ಒಂದು ನಾಡಿಯನ್ನು ಕಂಟ್ರೋಲ್ ಮಾಡಿ ಇನ್ನೊಂದು ನಾಡಿಯಲ್ಲಿ ಉಸಿರಾಡಿದಾಗ ಆ ಕೈ ಬಿಸಿಯಾಗಿದೆ, ಈ ಕೈ ಇದೆ. ನಮಗೆ ಆವಾಗ ಅನ್ನಿಸ್ತು, ಓ ಉಸಿರಾಟದಲ್ಲೂ ಕೂಡ ಪವಾಡ ಮಾಡಬಹುದು. ಇವೆಲ್ಲ ಮೂಢನಂಬಿಕೆಗಳಲ್ಲ ಬಂಧುಗಳೇ. ಯಾಕಂದರೆ ಇದು ಕಣ್ಣಾರೆ ಕಂಡಂತಹ ನಡೆದಂತಹ ಘಟನೆ, ಯಾರು ಬೇಕಾದ್ರೂ ಕೂಡ ಮಾಡಬಹುದಾದು. ಯಾಕಂದರೆ ವೈಜ್ಞಾನಿಕ ಅಂತಂದರೆ ಏನು ಹೇಳ್ತೀವಿ ಅಂತಂದರೆ which is ಡೆಮಾನ್ಸ್ಟ್ರೇಟಬಲ್, ಹತ್ತು ಜನ ಮುಂದೆ ಮಾಡಿ ತೋರಿಸ್ಬೋದು, ರಿಪಿಟೇಟಬಲ್, ಪದೇ ಪದೇ ಮಾಡಬಹುದು, ರಿಸಲ್ಟ್ ಓರಿಯೆಂಟೆಡ್, ರಿಸಲ್ಟ್ ಕೂಡ ಬರುತ್ತೆ, ಹಾಗೆ ಇನ್ನೊಬ್ಬರಿಗೆ ಹೇಳ್ಕೊಡ್ಬೋದು. ಇಷ್ಟೆಲ್ಲ ವಿದ್ಯೆ ಇದ್ದ ಅಂದಮೇಲೆ ಅದು ಸೈಂಟಿಫಿಕ್ಕೇನೆ. ಅಷ್ಟು ಆಶ್ಚರ್ಯ ಆಯಿತು. ಅವಾಗ ಕೇಳಿದ್ವು ಅವ್ರನ್ನ, ಈ ಥರ ಉಸಿರಾಡೋದು ಹೇಗೆ ಅಂತ. ಅವ್ರು ಹೇಳಿದ್ರು, ಸುಮ್ಮನೆ ಬಂದುಬಿಟ್ಟು ಸುಮ್ಮನೆ ಕೇಳಿದ್ರೆ ಹೇಳ್ಕೊಡೋಕ್ಕಾಗಲ್ಲ, ನೀವು ಕರೆಕ್ಟಾಗಿ ಇಲ್ಲೇ ಒಂದು ಆರು ತಿಂಗಳಿದ್ದರೆ ನಿಮಗೆ ಇವೆಲ್ಲ ಹೇಳ್ಕೊಡ್ತೀವಿ ಅಂದರು. ನಮ್ಗೆ ಅಷ್ಟು ಸಮಯ ಇರಲಿಲ್ಲ. ಬಟ್ ಆದರೆ ಬಂದ ಮೇಲೆ ನಾವು ಅದರ ಬಗ್ಗೆ ತುಂಬ ಒಂದು ಆಸಕ್ತಿ ಬೆಳೆದ್ಬಿಟ್ಟು ಸಾಕಷ್ಟು ಗ್ರಂಥಗಳನ್ನು, ಪುಸ್ತಕಗಳನ್ನು ಓದ್ತಿದ್ದಾಗ ನಾವು ಆಶ್ಚರ್ಯ ಆಯಿತು. ಇತ್ತೀಚೆಗೆ ಓದಂತಹ ಒಂದು ಗ್ರ ಒಂದು ಗ್ರಂಥ ಮ್ಯಾನ್ ಫ್ರಮ್ ಹಿಮಾಲಯಾಸ್ ಅಂತ ಅಂದ್ಬಿಟ್ಟು ಅದೊಂದು ಬುಕ್ಕು. ಆಮೇಲೆ ಇನ್ನೊಂದು ಒಂದು ಯೋಗಿಯ ಆತ್ಮಕಥೆ ಅಂತ ಒಂದು ಬುಕ್ಕು. ಆ ಬುಕ್ಕಲ್ಲಿ ಹೋದಾಗ ಪೇಜ್ ಪೇಜುಗಳಲ್ಲೂ ಕೂಡ ಮೊದಲು ಒಂದು ಸತಿ ಓದಿದ್ರು ಕೂಡ ನಮ್ಗೆ ಅನಿಸ್ತಿರ್ಲಿಲ್ಲ. ಈ ಒಂದು ಕಾನ್ಸೆಪ್ಟ್ ಉಸಿರಾಟದ ಬಗ್ಗೆ ಅಂತ ಅಂದ್ಕೊಂಡು ನೋಡಿದಾಗ ನಮ್ಗೆ ಮೈ ಜೂಮ್ ಅಂತು. ಉಸಿರಾಟದಲ್ಲಿ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಪವಾಡಗಳು? ಪವಾಡ ಅಂದರೆ ಇನ್ನೊಬ್ರಿಗೋಸ್ಕರ ಅಂತಲ್ಲ, ಸಾಧ್ಯ ಇದೆ, ಆ ಶಕ್ತಿ ಇದೆ. ಉಸಿರಾಟವನ್ನು ನಿಯಂತ್ರಣ ಮಾಡಿಕೊಂಡಾಗ ಆಹಾರವನ್ನು ಬಿಟ್ಟು ವರ್ಷಾನುಗಟ್ಟಲೆ ಉಪವಾಸ ಇರ್ಬೋದು, ನಾವು ದೇಹಕ್ಕೆ ಹಸಿವೆ ಆಗೋದಿಲ್ಲ, ನೀರು ಬೇಕಾಗಿಲ್ಲ, ಔಷಧಿ ಬೇಕಾಗಿಲ್ಲ. ಸೊ ಇಂತಹ ಸಾಧನೆಗಳು ಬರೀ ಕೇವಲ ಉಸಿರಾಟದಿಂದ ಕೂಡ ಮಾಡ್ಬೋದು. ಯೋಗದಲ್ಲೂ ಕೂಡ ಹೇಳ್ತಾರೆ, ನಮ್ಮ ಬಲಭಾಗದಲ್ಲಿ ಉಸಿರಾಡ್ತಾ ಇದ್ದರೆ ನಾವು ಕಣ್ಣು ಮುಚ್ಕೊಂಡು ಕಣ್ಣು ಜಸ್ಟ್ ಕೈಗಳನ್ನ ಅಡ್ಡ ಇಟ್ಕೊಂಡ್ಬಿಟ್ಟು ಒಳಗಣ್ಣಿಂದ ಅಬ್ಸರ್ವ್ ಮಾಡ್ತಾ ಬನ್ನಿ, ಬಲ ಹೊಳ್ಳೆಯಲ್ಲಿ ಉಸಿರಾಡ್ತಾ ಇದೀವೋ ಎಡ ಹೊಳ್ಳೆಯಲ್ಲಿ ಉಸಿರಾಡ್ತಾ ಇದೀವೋ ಅಂತ ಅಂದ್ಬಿಟ್ಟು. ಸಾಮಾನ್ಯವಾಗಿ ಯಾವ್ದಾದ್ರು ಒಂದು ಬ್ಲ್ಯಾಕೇಜ್ ಆಗ್ತಾ ಇರುತ್ತೆ, ಎರಡೂವರೆ ಗಂಟೆಗೆ ಒಂದು ಸತಿ ಆ ಒಂದು ರಿದಮ್ ಚೇಂಜ್ ಆಗ್ತಾ ಇರುತ್ತೆ. ಬರೀ ಬಲಗಡೆ ಉಸಿರಾಡ್ತಾ ಇದ್ದರೆ ಬಾಡಿ ಹೀಟ್ ಆಗಿದೆ ಅಂತ ಲೆಕ್ಕ, ಎಡಗಡೆ ಉಸಿರಾಡ್ತಾ ಇದ್ದರೆ ಕೋಲ್ಡ್ ಆಗ್ತಾ ಇದೆ ಅಂತ. ಯಾವ್ದಾದ್ರು ಒಂದು ಬ್ಲ್ಯಾಕೇಜ್ ಆಗಿದ್ದರೆ ಅದನ್ನು ಆ್ಯಕ್ಟಿವೇಟ್ ಮಾಡಬೇಕು. ಬಹಳ ಸಿಂಪಲ್ ಬದ್ಧಗಳೇ. ಇವಾಗ ಒಂದು ಉದಾಹರಣೆ ಹೇಳ್ತೀನಿ. ಇವು ಒಂದು ವೇದಿಕೆಯಲ್ಲಿ ನಾವು ಎಲ್ಲವನ್ನೂ ಹೇಳೋಕ್ಕೆ ಸಾಧ್ಯ ಇಲ್ಲ, ಆದರೂ ಕೂಡ ಒಂದು ಎರಡು ಹೇಳ್ಕೊಡ್ತೀನಿ. ಬಲಗಡೆ ಹೊಳ್ಳೆಯಲ್ಲಿ ಬ್ಲ್ಯಾಕೇಜ್ ಆಗಿದ್ದಾಗ ನಿಮ್ಮ ಕೈಯನ್ನು ಬಲ ತೋಳಿನ ಕೆಳಗಡೆ ಇಟ್ಕೊಂಡಾಗ ಅದು ಕ್ಲೋಸ್ ಆಗುತ್ತೆ. ಎಡಗಡೆ ಉಸಿರಾಡ್ತಿರುವಾಗ ಹೀಗೆ ಇಟ್ಕೊಂಡಾಗ ಇದು ಕ್ಲೋಸ್ ಆಗುತ್ತೆ, ಇನ್ನೊಂದು ಆ್ಯಕ್ಟಿವೇಟ್ ಆಗುತ್ತೆ. ಈ ರೀತಿಯಾಗಿ ನೀವು ಉಸಿರಾಟವನ್ನು ಸಮತೋಲನ ಮಾಡ್ಕೋಬಹುದು. ಅದು ಯೋಗ ಕೂಡ ಹೇಳುತ್ತೆ. ಇನ್ನು ಕಾಯಕಲ್ಪ, ಈ ಉಸಿರಾಟ ಬದ್ಧವನ್ನು ನಾವು ಪ್ರಾಣಾಯಾಮ ಮುಖಾಂತರ ಅಂದರೆ ಲಯಬದ್ಧವಾಗಿ ಒಂದು ಆರು ಏಳು ಆರು ಮೂರು ಆರು ಮೂರು ಅಥವಾ ಹೀಗೆ ಕೆಲವೊಂದು ನಂಗೆ ಸಂಖ್ಯೆಗಳಿದೆ, ಆ ಒಂದು ಯೋಗದಲ್ಲಿರುವಂತಹ ಕಾನ್ಸೆಪ್ಟನ್ನ ಉಪಯೋಗಿಸ್ಕೊಂಡ್ಬಿಟ್ಟು ಲಯಬದ್ಧವಾಗಿ ಆರು ಇನ್ಹೇಲು, ಮೂರು ರೀಟೈನಿಂಗು, ತಿರ್ಗಾ ಆರು ಎಕ್ಸೆಲ್, ಈ ರೀತಿ ಉಸಿರಾಟ ಮಾಡಿದಾಗ ಯೋಗದ ಸಾಕಷ್ಟು ಪ್ರಾಣಾಯಾಮ ಪುಸ್ತಕಗಳು ನಿಮಗೆ ಗೂಗಲಲ್ಲಿ ಸಿಗುತ್ತೆ, ಎಲ್ಲ ಕಡೆ ಮಾರ್ಕೆಟಲ್ಲಿ ಸಿಗುತ್ತೆ. ಯಾವುದಾದ್ರು ಒಂದನ್ನು ಆರ್ಡರ್ ಮಾಡ್ಕೊಳ್ಳಿ. ಇದು ಖಂಡಿತ ಇದು ಮೂಢನಂಬಿಕೆ ಅಲ್ಲ, ಇದು ಕಾಯಕಲ್ಪಕ್ಕೆ ಬೇಕಾಗಿರೋದು. ಕಾಯಕಲ್ಪ ಅಂತಂದರೆ ನೀವು ಆಶ್ಚರ್ಯ ಆಗ್ಬೋದು. ನನ್ನ ಹತ್ರ ಒಂದು ಪುಸ್ತಕ ಇದೆ, a man who lived for hundred eighty two years ಅಂತ. ನೂರ ಎಂಬತ್ತೆರಡು ವರ್ಷ ಬದುಕಿದ್ದಂತಹ ಒಂದು ಪುಣ್ಯಾತ್ಮ. ಅವನ ಪುಸ್ತಕ ಮದ ಮದನ ಮೋಹನ ಮಾಳವೀಯ ಕಾಲದ್ದು. ಆ ಮನುಷ್ಯ ಬದುಕಿರುವಂಥದ್ದು ಅವತ್ತು ಪೇಪರ್ನಲ್ಲಿ ಪಬ್ಲಿಷ್ ಆಗಿರೋದು. ಆ ಬುಕ್ಕಲ್ಲಿ ಅಮೇರಿಕನ್ ಮ್ಯಾಗಝಿನ್ ಜೆರಾಕ್ಸ್ ಕಾಪಿ ಕೂಡ ಹಾಕಿದ್ದಾರೆ. ಅಂಥ ಪುಸ್ತಕ ನನ್ನ ಹತ್ರ ಇದೆ. ಅಂದರೆ ಅವೆಲ್ಲ ಅವ್ರು ಮಾಡಿದ್ದು ಉಸಿರಾಟ, ಬೇರೆ ಇನ್ನೇನೂ ಅಲ್ಲ, ಬರೀ ಪ್ರಾಣಾಯಾಮ ಮುಖಾಂತರ. ಅದಕ್ಕೆ ಆಧಾರವನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಇವೆಲ್ಲ ಸತ್ಯ ಅಂತ ಅಂದ್ಬಿಟ್ಟು ಆ ಒಂದು ಉಸಿರಾಟದ ಲಯಗಳನ್ನು ನಾವು ಕಲ್ತ್ಕೊಂಡ್ಬಿಟ್ರೆ ಕೆಲವೊಂದು ಪ್ರಾಣಾಯಾಮಗಳಿವೆ, ಅದು ಮಾಡಿಕೊಂಡಾಗ ನಮ್ಮ ದೇಹದ ಎಲ್ಲ ಕಾಯಿಲೆಗಳನ್ನು ಕೂಡ ನಾವು ಕ್ಯಾನ್ಸರ್ ಪೇಷಂಟು ಕೂಡ ಉಸಿರಾಟ ಲಯಬದ್ಧವಾಗಿ ಮಾಡ್ತಾ ಬಂದರೆ ಆ ಕ್ಯಾನ್ಸರ್ ಸೆಲ್ಗಳು ಡೆಡ್ ಆಗಿಬಿಟ್ಟು ಭಾರಿ ಆ್ಯಕ್ಟಿವೇಟ್ ಆಗಿಬಿಡುತ್ತೆ. ನಮ್ಮ ದೇಹದಲ್ಲಿರುವಂಥ ಜಠರಾಗ್ನಿಗಳನ್ನ ಪ್ರದೀಪಕರಣ ಮಾಡಿಕೊಂಡಾಗ ಜಠರಿಗೆ ಸಂಬಂಧಪಟ್ಟಂಥ ಅಸಿಡಿಟಿ ಗಿಸಿಡಿಟಿ ಎಲ್ಲ ಮಾಯ ಆಗಿಬಿಡುತ್ತೆ. ಕಣ್ಣು ಉರಿ ಬಂತ ಕಣ್ಣನ್ನು ತಂಪು ಮಾಡ್ಕೊಳ್ಳೋ ಶೀತಕಾಳಿ ಪ್ರಾಣಾಯಾಮ ಅಂತ ಇದೆ. ಬಾಯಿಂದ ಒಂದು ವಿಶಿಷ್ಟ ಭಂಗಿಯಲ್ಲಿ ಉಸಿರಾಟ ಮಾಡಿದಾಗ ಏನಾಗುತ್ತೆ, ಕಣ್ಣು ತಂಪಾಗುತ್ತೆ. ಕಿವಿ ಬ್ಲ್ಯಾಕೇಜ್ ಆಗಿದ್ದಾಗ ಕೆಲವೊಂದು ಉಸಿರಾಟ ಮಾಡಿದಾಗ ಕಿವಿ ಬ್ಲ್ಯಾಕೇಜಸ್ ಹೋಗುತ್ತೆ. ಹಾರ್ಟ್ ಬ್ಲ್ಯಾಕೇಜ್ ಆಗಿದ್ದಾಗ ಸತತವಾಗಿ ಆ ಒಂದು ಬೆಂಕಿಯನ್ನು, ಜ್ಞಾನದ ಒಂದು ಅಗ್ನಿಯನ್ನು ಉದ್ದೀಪನ ಮಾಡಿಕೊಂಡಾಗ ಅದು ಕರಗಿ ನೀರಾಗಿ ಹೋಗುತ್ತೆ. ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ಕೋಬೋದು ಬಾಡಿ ಹೀಟ್ ಮಾಡಿಕೊಂಡು. ಇಷ್ಟೆಲ್ಲ ವ್ಯವಹಾರಗಳನ್ನು ನಾವು ಉಸಿರಾಟದ ಮುಖಾಂತರ ಮಾಡ್ಬೋದು ಬಂಧುಗಳೇ. ಅಂದರೆ ಉಸಿರಾಟನ ನಾವು ಎಷ್ಟು ಕಡೆಗಣಿಸ್ತಾ ಇದೀವಿ ನೋಡಿ. ಪ್ರತಿಯೊಬ್ಬರು ಯಾವುದೇ ಜಿಮ್ಗೆ ಹೋಗಿ ಎಲ್ಲಿಗೆ ಹೋಗಲಿ ನಾವೆಲ್ಲ ಗಮನ ಕೊಡ್ತಾ ಇರೋದೇನೋ, ಒಳ್ಳೆ ಟಾನಿಕ್ ತಗೋ, ಒಳ್ಳೆ ಬೂಸ್ಟರ್ ಮೆಡಿಸಿನ್ ತಗೋ, ಟಾ ಬರೀ ಆ ಟಾನಿಕ್ ತಗೋ, ಈ ಔಷಧಿ ತಗೋ, ಈ ಔಷಧಿ ತಗೋ, ಅಥವಾ ವೆಜ್ ತಗೋ, ನಾನ್ ವೆಜ್ ತಗೋ, ಬರೀ ಅದೇ ಮಾತಾಡ್ತಾ ಇದ್ದೀವಿ. ಅದೆಲ್ಲ ಅಲ್ಲ, ಬೇಸಿಕ್ ಬೇಕಾಗಿರೋದು ಉಸಿರಾಟ, ಶುದ್ಧವಾದ ಗಾಳಿ. ಶುದ್ಧವಾದ ಗಾಳಿಯನ್ನು ಸರಿಯಾಗಿ ನಿಯಮಿತವಾಗಿ ಸರಿಯಾದ ಪ್ರಮಾಣದಲ್ಲಿ ಈ ದೇಹಕ್ಕೆ ಪ್ರವಹಿಸುವಂಥ ಮಾಡಿದಾಗ ಏನಾಗುತ್ತೆ, ನಮ್ಮ ದೇಹದ ನಿರೋಗಿ ಆಗ್ತೀವಿ. ನಾವು ಬೇಕಾಗಿರೋದೇ ಉಸಿರಾಟ. ಉಸಿರಾಟ ಕರೆಕ್ಟಾಗಿ ಆಡ್ತಾ ಇರುವಂತಹ ವ್ಯಕ್ತಿಗಳು ನೋಡಿ, ಅವನ ಮೈ ಅವನ ಮೈ ಮನಸ್ಸು ಎಲ್ಲ ಕಂಚಿನಂತೆ ಕಠಿಣವಾಗಿ ಸ್ಟ್ರಾಂಗ್ ಆಗಿರುತ್ತೆ. ಆಮೇಲೆ ಇನ್ನೊಂದು, ಉಸಿರಾಟ ಆಡ್ತಿರುವಾಗ ಬರೀ ದೇಹ ಒಂದೇ ಅಲ್ಲ, ಆ ಕರೆಕ್ಟಾಗಿ ಉಸಿರಾಡ್ತಿರುವಂತಹ ವ್ಯಕ್ತಿಯ ಮಾನಸಿಕವಾಗಿ ಕೂಡ ಅವನು ಒಂದು ಯಜಮಾನನ ಥರ ಇರ್ತಾನೆ. ಕೆಲವೊಂದು ಸಂಸ್ಕೃತದ ಚಾಂಟಿಂಗ್ಗಳು ಮಾಡ್ತಾ ಇರ್ತಾರೆ, ಕಂತ ವೇದ ಪಾರಾಯಣಗಳು ಮಾಡ್ತಾ ಇರ್ತಾರೆ. ಅವುಗಳನ್ನ ಅಬ್ಸರ್ವ್ ಮಾಡಿದಾಗ ಏನಾಗ್ತಿರುತ್ತೆ, ಆ ಸತತವಾಗಿ ಹೇಳ್ತಾ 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 ಆ ರಿದಮಿಕ್ ಯೋಗಿಕ್ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ನೋಡಿ, ಆ ಉಸಿರಾಟ ಅವರ ಆ ಧೀಶಕ್ತಿಯನ್ನು ಇನ್ಕ್ರೀಸ್ ಮಾಡುತ್ತೆ. ಆವಾಗ ಏನಾಗುತ್ತೆ, ಆ ಮನುಷ್ಯನ ಒಂದು ಶಕ್ತಿ ಜಾಸ್ತಿ ಆಗಿ ಅವನು ಅವರ ಅಂತ ಹೇಳ್ತೀವಲ್ಲ ಪ್ರಭೆ, ಆ ಪ್ರಭಾಕಾಯ ಸ್ಟ್ರಾಂಗ್ ಆಗುತ್ತೆ. ಯಾವ ಒಬ್ಬ ಮನುಷ್ಯನ ಪ್ರಭಾಕಾಯ ಸ್ಟ್ರಾಂಗ್ ಆಗಿರುತ್ತೆ, will power strong ಆಗಿರುತ್ತೆ, will power ಜೊತೆಗೆ ಆ ಪ್ರಭಾಕಾಯ, ಅವನು ಹೇಳುವ ಮಾತಿಗೆ ಒಂದು ಅರ್ಥ ಬರುತ್ತೆ. ಆ ಅರ್ಥ ಮಾಡಿದಾಗ ಏನಾಗುತ್ತೆ, he can attract the whole world. ಪ್ರತಿಯೊಬ್ಬ ಮನುಷ್ಯನನ್ನು ಅವನು ಅಟ್ರಾಕ್ಟ್ ಮಾಡಬಲ್ಲ. ಉದಾಹರಣೆ ಇನ್ಯಾರೂ ಬೇಡ, ನಮ್ಮ ವಿವೇಕಾನಂದರನ್ನೇ ತಗೊಳ್ಳಿ. ಒಂದು ತೇಜೋಮಯವಾದಂಥ ಆ ತೇಜೋ, ತೇಜಸ್ಸು ಅಂದ್ರೇನು? ನೇಲ್ಲ ಪ್ರಭಾಕಾಯ. ಆ ಪ್ರಭಾಕಾಯ ಬರಬೇಕಾದ್ರೆ ಏನು? ಉಸಿರಾಟ.
ಹಾಗೆ ಆ ಉಸಿರಾಟ ಒಂದು ಧೀಮಂತವಾಗಿತ್ತು ಅಂತಂದರೆ ಆ ಮನುಷ್ಯನ ಕ್ಯಾರೆಕ್ಟರ್ ಕೂಡ ಧೀಮಂತವಾಗಿರುತ್ತೆ. ಹಾಗೆ ಅವನ ಮಾತಿಗೂ ಕೂಡ ಒಂದು ಬೆಲೆ ಬರುತ್ತೆ. ಏ ನನ್ನ ಮಾತು ಅವ್ರು ಕೇಳ್ತಿಲ್ಲ, ಇವ್ರು ಕೇಳ್ತಿಲ್ಲ ಅಂತ ಹೇಳ್ತೀವಲ್ಲ, ಅವೆಲ್ಲ ನಿಂತು ಹೋಗ್ಬಿಡುತ್ತೆ ಗೆಳೆಯರೆ. ಸೊ ಆದ್ದರಿಂದ this is the secret of life. ಹತ್ತು ಜನ ಅಟ್ರಾಕ್ಟ್ ಮಾಡೋಕ್ಕೆ ಯಾವುದು ಮ್ಯಾನೇಜ್ಮೆಂಟ್ ಕೋರ್ಸ್ ಹೋಗಬೇಡಿ. ಇವತ್ತಿಂದನೇ ಪ್ರಾಣಾಯಾಮ ಸ್ಟಾರ್ಟ್ ಮಾಡಿ, ಉಸಿರಾಟ ಕಡೆ ಗಮನ ಕೊಡಿ, ಈ ಸಬ್ಜೆಕ್ಟ್ ಬಗ್ಗೆ ರಿಸರ್ಚ್ಗಳು ಮಾಡಿ. ಸಿಕ್ಕಾಪಟ್ಟೆ ವೈಡ್ ಆಪರ್ಚುನಿಟಿ ಇದೆ, ಯಾರು ಮಾಡದೇ ಇರುವಂತಹ ಫೀಲ್ಡ್ಗಳಿವೆಲ್ಲ. ನಮ್ಮ ಹಳೆಯ ವಿಜ್ಞಾನ ಇದು. ಇದನ್ನು ಕಂಪ್ಲೀಟ್ ಅದಕ್ಕೆ ಒಂದು ಜೀವ ಕೊಟ್ಟಾಗ ಏನಾಗುತ್ತೆ, ನಾಳೆ ಇದೊಂದು ವೈಜ್ಞಾನಿಕವಾದಂತಹ ಒಂದು ದೊಡ್ಡ ಕ್ಷೇತ್ರವಾಗುತ್ತೆ ಕಂಪ್ಲೀಟು. ಆದ್ದರಿಂದ ಎಲ್ಲ ಈ ಬಸವ ಟಿವಿಯ ಬಾಂಧವರಿಗೆ ನಾನು ಕೇಳ್ಕೊಳ್ಳೋದಿಷ್ಟನೇ, ಈ ಹೊಸ ಹೊಸ ವಿಷಯಗಳನ್ನು, ಹಳೆಯ ಕಾನ್ಸೆಪ್ಟ್ ಅಷ್ಟೇ ಅವೆಲ್ಲ, ಆದರೆ ಹೊಸ ಹೊಸ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಇಂಥ ವಿಷಯಗಳಿಗೆ ಉತ್ತೇಜನ ಕೊಟ್ಟಾಗ ದುಡ್ಡು ಕಾಸು ಖರ್ಚಿಲ್ಲದೆ ನಿಜವಾದ ರೂಟ್ ಅಂತ ಹೇಳ್ತೀವಲ್ಲ, ಆ ಒಂದು ಮೂಲಕ್ಕೆ ಹೋದಾಗ ಏನಾಗುತ್ತೆ, ನಮಗೆ ಈ ಜೀವನದ ಒಂದು ಅರ್ಥ, ಈ ಆತ್ಮದ ಒಂದು ನಿಲುವು, ನಾವು ಹೋಗಬೇಕಾದಂತಹ ದಾರಿ ಪ್ರತಿಯೊಂದು ಕೂಡ ನಮಗೆ ನಿಚ್ಚಳವಾಗಿ ಕಾಣ್ತಾ ಹೋಗುತ್ತೆ. ಒಂದು ಕ್ಷಣ ನಮ್ಮ ಈಗ ಪ್ರಾಪಂಚಿಕ ವ್ಯವಹಾರಗಳಿಗೆಲ್ಲ ಸ್ವಲ್ಪ ತಿಲಾಂಜಲಿಯನ್ನು ಕೊಟ್ಟು ಈ ಅಂತರ್ಗತವಾಗಿ ಇರುವಂತಹ ಈ ಒಂದು ಹೊಸ ವಿದ್ಯೆಗೆ ನಾವು ಗಮನ ಕೊಡೋಣ ಬಂಧುಗಳೇ. ಈ ಹೊಸ ಒಂದು ಹಿನ್ನೆಲೆಯಲ್ಲಿ ನಾವು ಒಂದು ಹೋಗ್ತಾ ಹೋಗ್ತಾ ಇದ್ದಾಗ ಏನಾಗುತ್ತೆ, ನಮ್ಮ ಅವೇರ್ನೆಸ್ ಜಾಸ್ತಿ ಆಗುತ್ತೆ, ಆರೋಗ್ಯ, ಆಧ್ಯಾತ್ಮಿಕ ಎಲ್ಲವೂ ಕೂಡ ಒಂದು ಅರ್ಥ ಕಳ್ಕೊ ಕಂಡ್ಕೊಳ್ಳುತ್ತೆ. ಈ ಒಂದು ನಿಟ್ಟಿನಲ್ಲಿ ಬಸವ ಟಿವಿಯವರು ಈ ಥರ ಒಂದು ಆಯೋಜಿಸಿರುವಂತಹ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮ ನನಗಿಸ್ತಾ ಇದೆ, ತುಂಬ ಫಲಪ್ರದವಾಗುತ್ತೆ. ಯಾಕಂದರೆ ನಾವು ಮಾತಾಡ್ತಿರೋದು ಬರೀ ಯಾರೋ ಹೇಳಿದ್ದನ್ನು ಮಾತ್ರ ಅಷ್ಟೇ ಅಲ್ಲ, ಪ್ರತಿ ದಿವಸ ಪ್ರತಿ ಕ್ಷಣ ನಮ್ಮ ಜೀವನದಲ್ಲಿ ನಡೀತಿರುವಂತಹ ಘಟನೆಗಳನ್ನು ತಗೊಂಡು ಅದನ್ನು ವಿಶ್ಲೇಷಣೆ ಮಾಡಿದಾಗ ಕಂಡು ಬರ್ತಿರುವಂತಹ ಸತ್ಯಗಳು. ಇದಕ್ಕೆ ಯಾವ ಪೇಟೆಂಟು ಬೇಕಾಗಿಲ್ಲ, ಇನ್ನೊಬ್ಬರ ಒಂದು ಅಪ್ರೂವಲ್ಲು ಬೇಕಾಗಿಲ್ಲ ಗೆಳೆಯರೆ. ನಮ್ಮ ಅನುಭವ, ನಮ್ಮ ಸಾರ್ಥಕತೆ, ನಮ್ಮ ಜೀವನದ ಒಂದು ಗುರಿ, ಇದು ನಮಗೆ ಸಾರ್ಥಕವಾಗಿಬಿಟ್ರೆ ನಾವು ಹುಟ್ಟಿದ್ದಕ್ಕೂ ಕೂಡ ಒಂದು ಸಂತೋಷ ಸಿಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಬಸವ ಟಿವಿಯ ಈ ಕಾರ್ಯಕ್ರಮ ಆಯೋಜನೆಗೆ ನಾವು ನೀವೆಲ್ಲ ಸೇರಿ ಧನ್ಯವಾದಗಳನ್ನು ಹೇಳೋಣ. ಮುಂದಿನ ವಿಷಯಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ನಿಮ್ಮೊಂದು ಹಂಚಿಕೊಳ್ಳೋಕ್ಕೆ ನಾನು ಇಷ್ಟಪಡ್ತೇನೆ. ಎಲ್ಲ ಬಾಂಧವರಿಗೆ ಶರಣು ಶರಣಾರ್ಥಿ.